ನೆನ್ನೆನೂ ಅಪ್ ಟ್ರೆಂಡ್ ಇದೆ, ಇವತ್ತು ಗ್ಯಾಪ್ ಅಪ್ ಜೊತೆಗೆ ಟ್ರೆಂಡ್ ಕಂಟಿನ್ಯೂ ಆಗ್ತಾ ಇದೆ. ಈ ಪಾಯಿಂಟ್ ಅನ್ನ ಹಿಡಿದು ಈ ಪಾಯಿಂಟ್ ಕಂಪೇರ್ ಮಾಡಿದ್ರು ನೂರ ಹದಿನೈದು ಪರ್ಸೆಂಟ್ ಹಾರ್ಡ್ಲಿ ಒಂದು ತಿಂಗಳು ಅಥವಾ one and half month duration ಅಲ್ಲಿ ನಮಗೆ ಪ್ರಾಫಿಟ್ ಅನ್ನೋದು ಕೊಟ್ಟಿದೆ. ಸೊ ಇದು ಕಂಟಿನ್ಯೂಷನ್ ಗ್ಯಾಪ್ ಅಪ್ ಅಂತ ಕರಿತೀವಿ. ಅಕ್ಯುಮುಲೇಷನ್ ಕ್ರಿಯೇಟ್ ಆಗಿ ಎಕ್ಸಾಕ್ಟ್ಲಿ ಅದೇ ಪಾಯಿಂಟ್ ಅಲ್ಲಿ ಸಪೋರ್ಟ್ ತಗೊಂಡು ಮತ್ತೆ ಅಲ್ಲಿಂದನೇ ಅಪ್ ಟ್ರೆಂಡ್ ಅನ್ನೋದು ಹೋಗ್ತಾ ಇದೆ. ತರ್ಟಿ ಫೈವ್ ಸ್ಟಾಕ್ಸ್ ನಿಮಗೆ ಟೋಟಲ್ ಇವತ್ತು more than five percent gap up stocks ಸಿಕ್ಕಿದೆ. ಸೊ ಅದಕ್ಕೆ ಎಕ್ಸೋಷನ್ ಆದಾಗ ನೀವು ಕೇರ್ಫುಲ್ ಆಗಿ ಬಂದಿರೋ ಪ್ರಾಫಿಟ್ ನ ಬುಕ್ ಮಾಡ್ಕೊಂಡ್ಬಿಡಿ. ಸೊ ಫಸ್ಟ್ ಒನ್ ಬಂದು common gap ups, and second one ಬಂದು break away gap ups, and third one ಬಂದು run away gap ups, and fourth one ಬಂದು ಎಕ್ಸೋಷನ್ ಗ್ಯಾಪ್ ಅಪ್ಸ್ ಅಂತ. ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ಇವತ್ತಿನ ವಿಡಿಯೋನಲ್ಲಿ ನಾವು ಟೈಪ್ಸ್ ಆಫ್ ಗ್ಯಾಪ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಟೈಪ್ಸ್ ಆಫ್ ಗ್ಯಾಪ್ಸಲ್ಲಿ ಸ್ನೇಹಿತರೆ ನಮಗೆ ಮೇಜರ್ಲಿ ನಾಲ್ಕು ಟೈಪ್ ಬರುತ್ತೆ. ಒಂದು ಬಂದು ಕಾಮನ್ ಗ್ಯಾಪ್ಸ್ ಅಂತ ಕರಿತೀವಿ. ಫಸ್ಟ್ ಒನ್ ಬಂದು ಕಾಮನ್ ಗ್ಯಾಪ್ಸ್ ಅಂತ ಕರಿತೀವಿ. ಆ್ಯಂಡ್ ಸೆಕೆಂಡ್ ಒನ್ ಬಂದು ಬ್ರೇಕ್ ಅವೇ ಗ್ಯಾಪ್ಸ್ ಅಂತ ಕರಿತೀವಿ. ಆ್ಯಂಡ್ ಥರ್ಡ್ ಒನ್ ಬಂದು ರನ್ ಅವೇ ಗ್ಯಾಪ್ ಅಪ್ಸ್ ಅಂತ ಕರಿತೀವಿ, ಗ್ಯಾಪ್ ಅಪ್ಸ್. ಆ್ಯಂಡ್ ನೆಕ್ಸ್ಟ್ ಬಂದು ಫೋರ್ತ್ ಒನ್ ಬಂದು ಎಕ್ಸೋಷನ್ ಗ್ಯಾಪ್ ಅಪ್ಸ್ ಅಂತ ಕರಿತೀವಿ. ಸೊ ಫಸ್ಟ್ ಒನ್ ಬಂದು common gap ups, and second one ಬಂದು break away gap ups, and third one ಬಂದು run away gap ups, and fourth one ಬಂದು ಎಕ್ಸೋಷನ್ ಗ್ಯಾಪ್ ಅಪ್ಸ್ ಅಂತ. So common back gap ups ಬಂದು point three percent, point two percent ಆ ಥರ ನಾವು ನಾರ್ಮಲಾಗಿ ಗ್ಯಾಪ್ ಅಪ್ ಆಗ್ತಾ ಇರುತ್ತೆ. ಬ್ರೇಕ್ ಅವೇ ಅಂತಂದಾಗ ಯಾವ್ದಾದ್ರು ಒಂದು ಸ್ಟಾಕ್ ಈ ಥರ ನಮಗೆ ರೇಂಜ್ ಬೌಂಡಲ್ಲಿ ಟ್ರೇಡ್ ಆಗ್ತಾ ಇರುತ್ತೆ. ಆ ರೇಂಜ್ ಬೌಂಡ್ನ ಬ್ರೇಕ್ಔಟ್ ಮಾಡಿ ಗ್ಯಾಪ್ ಅಪ್ ಕೊಡ್ತಾನೆ, ಅದನ್ನ ನಾವು break break away gap up ಅಂತ ಕರಿತೀವಿ. ಅದೇ ರೀತಿ ರನ್ ಅವೇ ಗ್ಯಾಪ್ ಅಪ್ಸ್ ಅಂದಾಗ ಆಲ್ರೆಡಿ ಟ್ರೆಂಡ್ ರನ್ನಿಂಗ್ ಅಲ್ಲಿರುತ್ತೆ, ಅಂದರೆ ಮೊಮೆಂಟಮ್ ಅಲ್ಲಿರುತ್ತೆ ಟ್ರೆಂಡು. ಆ ಮೊಮೆಂಟಮ್ ಜೊತೆಗೆ ಗ್ಯಾಪ್ ಅಪ್ ಕೊಡ್ತಾರೆ, ಅಂದರೆ ಗ್ಯಾಪ್ ಅಪ್ ಆಗುತ್ತೆ ಸ್ಟಾಕು. ಅದನ್ನ ನಾವು ರನ್ ಅವೇ ಗ್ಯಾಪ್ ಅಪ್ಸ್ ಅಥವಾ ಅದನ್ನ ರನ್ ಅವೇ ಗ್ಯಾಪ್ ಅಪ್ಸ್ ಅಥವಾ ಕಂಟಿನ್ಯೂಷನ್ ಗ್ಯಾಪ್ ಅಪ್ಸ್ ಅಂತ ಕರಿತೀವಿ. ನೆಕ್ಸ್ಟ್ ಬಂದು ಎಕ್ಸೋಷನ್ ಗ್ಯಾಪ್ ಅಪ್ ಅಂದ್ರೆ ಎಕ್ಸೋಷನ್ ಗ್ಯಾಪ್ ಅಪ್ಸ್ ಅಂತ ಕರಿತೀವಿ. ಅಂದ್ರೆ ನೆನ್ನೆ ಎಲ್ಲೋ ಒಂದು ಪಾಯಿಂಟಲ್ಲಿ ಕ್ಲೋಸ್ ಆಗಿರುತ್ತೆ, ನೆಕ್ಸ್ಟ್ ಒಂದು ಪೀಕಲ್ಲಿ ಓಪನ್ ಆಗುತ್ತೆ, ಒಂದು four seven percent gap up, ten percent, thirteen percent gap up ಆ ಥರ ಎಲ್ಲ ಓಪನ್ ಆಗುತ್ತೆ. ಅದನ್ನ ನಾವು ಎಕ್ಸೋಷನ್ ಗ್ಯಾಪ್ ಅಪ್ಸ್ ಅಂತ ಕರಿತೀವಿ. ಸೊ ಇಷ್ಟು ಗ್ಯಾಪ್ ಅಪ್ಸ್ನ ನಾವು ಡಿಟೇಲ್ಡ್ ಆಗಿ ಎಕ್ಸಾಂಪಲ್ಸ್ ಮುಖಾಂತರ ತಿಳ್ಕೊಳ್ಳೋಣ ಯಾವ ಥರ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಲೆಟ್ಸ್ ನಾನು ಒಂದಷ್ಟು ಎಕ್ಸಾಂಪಲ್ಸ್ನ ತೋರಿಸ್ತೀನಿ ನಿಮಗೆ ಯಾವ ಥರ ಈ ಗ್ಯಾಪ್ ಅಪ್ಸ್ನ ನಾವು ಬೇಸಾಗಿ ಇಟ್ಕೊಂಡು ನಾವು ಕೇರ್ಫುಲ್ ಆಗಿರ್ಬೇಕು. ಅಂದರೆ ಎಕ್ಸೋಷನ್ ಆದಾಗ ನಾವು ಯಾವ ಥರ ಡಿಸಿಷನ್ ತಗೋಬೇಕು, ಕಂಟಿನ್ಯೂಷನ್ ಗ್ಯಾಪ್ ಅಪ್ ಆದಾಗ ನಾವು ಯಾವ ಥರ ಮಾರ್ಕೆಟ್ನ ಅರ್ಥ ಮಾಡ್ಕೋಬೇಕು, ಕಾಮನ್ ಗ್ಯಾಪ್ ಅಪ್ಸ್ ಆದಾಗ ಯಾವ ಥರ ನೋಡಬೇಕು, ಆ್ಯಂಡ್ ಲಾಸ್ಟ್ ಒನ್ ಬಂದು ರನ್ ಅವೇ ಗ್ಯಾಪ್ ಅಪ್ಸ್ ಆದಾಗ ನಾವು ಯಾವ ಥರ ನೋಡ್ಕೋಬೇಕಂದ್ರೆ ಡಿಟೇಲ್ಡಾಗಿ ನಾವು ತಿಳ್ಕೊತಾ ಹೋಗೋಣ. ಬ್ರೇಕ್ ಅವೇ ಮತ್ತು ರನ್ ಅವೇ. ನೋಡಿ ಸ್ನೇಹಿತರೆ, ಈಗ ನಾನು ನಿಮಗೆ ಫಸ್ಟ್ ನಾರ್ಮಲ್ ಗ್ಯಾಪ್ ಅಪ್ಸ್ ಅಂದರೆ ಏನು ಅಂತ ತಿಳಿಸ್ಕೊಡ್ತೇನೆ. ಇದು ನಾರ್ಮಲ್ ಆಗಿರುತ್ತೆ ಗ್ಯಾಪ್ ಅಪ್ಸ್, ಇದರಲ್ಲಿ ಏನು ಸ್ಪೆಷಾಲಿಟಿ ಅನ್ನೋದಿರಲ್ಲ. ಈಗ ನೀವು ಅಬ್ಸರ್ವ್ ಮಾಡಿ, ಈಗ ನಿನ್ನೆ ಇಲ್ಲಿ ಕ್ಲೋಸ್ ಆಗಿದೆ ಸ್ಟಾಕು, ನೆಕ್ಸ್ಟ್ ಡೇ ಅದೇ ಆಲ್ಮೋಸ್ಟ್ ಒಂದು ಚೂರ್ ಮೇಲ್ಗಡೆ ಓಪನ್ ಆಗಿದೆ. ಓಕೆನಾ, ಇದು ಬಂದು ನಾರ್ಮಲ್ ಗ್ಯಾಪ್ ಅಪ್ ಅಂತ ಕರಿತೀವಿ. ಇದು ಬಂದು ನಾರ್ಮಲ್ ಗ್ಯಾಪ್ ಅಪ್. ಸೊ ಅದೇ ರೀತಿ ನಿಮಗೆ ನಾರ್ಮಲ್ ಗ್ಯಾಪ್ ಅಪ್ಸು ತುಂಬ ಸಿಗ್ತಾ ಇರುತ್ತೆ, ಇದರಲ್ಲಿ ಸ್ಪೆಷಲ್ ಏನೂ ಇರಲ್ಲ. ನೆನ್ನೆ ನೋಡಿ ಈ ಪಾಯಿಂಟಲ್ಲಿ ಕ್ಲೋಸ್ ಆಯಿತು, ನೆಕ್ಸ್ಟ್ ಒಂದು ಸ್ಮಾಲ್ ಪರ್ಸೆಂಟೇಜ್ ಬಂದು ನಮಗೆ ಒಂದು ಸಣ್ಣ ಗ್ಯಾಪ್ ಅಪ್ ಆಯಿತು. ಇದು ಬಂದು ನಾವೇನಂತ ಕರಿತೀವಿ, ನಾರ್ಮಲ್ ಗ್ಯಾಪ್ ಅಪ್ ಅಂತ ಕರಿತೀವಿ. ಓಕೆನಾ, ಸೊ ನೀವು ಇದು ಇಲ್ಲ ಎಲ್ಲ ಸ್ಟಾಕ್ಸಲ್ಲೂ ಈ ಒಂದು ಆಕ್ಟಿವಿಟಿ ನಡೀತಾ ಇರುತ್ತೆ ಇಂಡೈಸಸ್ ಮತ್ತು ಸ್ಟಾಕ್ಸಲ್ಲಿ. Let's I D B L ನೋಡೋಣ. I D B L ನೀವು ನೋಡೋದಾದರೆ ನೋಡಿ, ಈ ಲೊಕೇಶನ್ ನೀವು ಅಬ್ಸರ್ವ್ ಮಾಡಿ, ನೆನ್ನೆ ಇಲ್ಲಿ ಕ್ಲೋಸ್ ಆಗಿದೆ. ನೆಕ್ಸ್ಟ್ ಒಂಚೂರು ಮೇಲ್ಗಡೆ ಓಪನ್ ಆಯಿತು, ಅಗೈನ್ ಒಂಚೂರು ಇನ್ನೊಂಚೂರು ಗ್ಯಾಪ್ ಅಪ್ ಆಯಿತು. ಇಲ್ಲಿ ನೋಡಿ, ಇಲ್ಲೊಂಚೂರು ಗ್ಯಾಪ್ ಅಪ್ ಆಯಿತು, ಅಗೈನ್ ಇಲ್ಲೊಂಚೂರು ಗ್ಯಾಪ್ ಅಪ್ ಆಯಿತು. ಸೊ ಇದು ಬಂದು ನಾರ್ಮಲ್ ಗ್ಯಾಪ್ ಅಪ್ಸ್ ಅಂತ ಕರಿತೀವಿ. ಇದಕ್ಕೇನು ಸ್ಪೆಷಾಲಿಟಿ ಏನು ಇರಲ್ಲ. ನಾರ್ಮಲ್ ಗ್ಯಾಪ್ ಅಪ್ಸ್ ನಾವು ಇಗ್ನೋರ್ ಮಾಡ್ತೀವಿ, ಯಾವುದೇ ಥರದ ಟ್ರೇಡಿಂಗ್ ಡಿಸಿಷನ್ಸ್ನ ಅಗ್ರೆಸಿವ್ ಆಗಿ ತೊಗೊಳಕ್ಕೆ ಹೋಗಲ್ಲ. ಅದೇ ನೆಕ್ಸ್ಟ್ ಒನ್ ಬಂದು ಬ್ರೇಕ್ ಅವೇ ಗ್ಯಾಪ್ ಅಪ್ಸ್ ಅಂತ ಕರೀತಾರೆ. ಬ್ರೇಕ್ ಯಾವ್ದಾದ್ರು ಒಂದು ಸ್ಟಾಕು ರೇಂಜ್ ಬೌಂಡಲ್ಲಿ ಟ್ರೇಡ್ ಆಗ್ತಾ ಇದ್ದಾಗ ಯಾವ ಥರ ಬ್ರೇಕ್ ಮಾಡಿ ಗ್ಯಾಪ್ ಅಪ್ ಕೊಡ್ತಾನೆ ಅಂತ ಹೇಳ್ಬಿಟ್ಟು ಆ ಬ್ರೇಕ್ ಅವೇ ಗ್ಯಾಪ್ ಅಪ್ಸಲ್ಲಿ ನಾವು ಎಂಟ್ರಿ ತಗೊಂತೀವಿ. ಅದು ಹೇಗೆ ಅಂತಂದರೆ ಸ್ನೇಹಿತರೆ, ಈಗ ಎಸ್ ಬಿ ಐ ಲೈಫ್ ಅನ್ನೋ ಸ್ಟಾಕ್ನ ಅಬ್ಸರ್ವ್ ಮಾಡಿ. ಈ ಎಸ್ ಬಿ ಐ ಲೈಫ್ ಅನ್ನೋ ಸ್ಟಾಕು ಯಾವ ಥರ ಟ್ರೇಡ್ ಆಗ್ತಿದೆ ಅಂತಂದರೆ ನೋಡಿ ಸ್ನೇಹಿತರೆ, ಈ ರೇಂಜಲ್ಲಿ ನಿಮಗೆ ಒಂದು ರೇಂಜ್ ಬೌಂಡ್ ಮಾರ್ಕೆಟ್ ಅನ್ನೋದು ಕ್ರಿಯೇಟ್ ಆಗಿದೆ. ನೋಡಿ, ಈ ಪಾಯಿಂಟಲ್ಲಿ ನಿಮಗೆ ಸ್ಟಾಕ್ ಬಂದು ಒಂದು ರೇಂಜ್ ಬೌಂಡ್ ಮಾರ್ಕೆಟ್ ಕ್ರಿಯೇಟ್ ಆಗಿದೆ. ಈ ರೇಂಜ್ ಬೌಂಡಲ್ಲೇ ಸ್ಟಾಕ್ ಟ್ರೇಡ್ ಆಗ್ತಾ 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 ಒಂದಿನ ಒಂದು ಬಿಗ್ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದ್ದಾನೆ ಈ ರೇಂಜ್ನ ಬ್ರೇಕ್ಔಟ್ ಮಾಡೋಕ್ಕೆ. ಸೊ ಯಾವಾಗ ಈ ರೇಂಜ್ನ ಬ್ರೇಕ್ಔಟ್ ಮಾಡಿ ಈ ಅಕ್ಯುಮ್ಯುಲೇಷನ್ ಫೇಸ್ ಏನಿದೆಯೋ, ಈ ಹಾರಿಜೆಂಟಲ್ ಟ್ರೆಂಡ್ ಏನಿದೆಯೋ, ಇದನ್ನ ಬ್ರೇಕ್ಔಟ್ ಮಾಡಿ ಯಾವಾಗ ಓಪನ್ ಮಾಡ್ತಾನೆ, ಇದನ್ನ ನಾವು ಕರಿ ಏನಂತ ಕರಿತೀವಿ ಅಂದ್ರೆ ಬ್ರೇಕ್ ಅವೇ ಗ್ಯಾಪ್ ಅಪ್. ಅಂದರೆ ಬ್ರೇಕ್ ಏನು ಆ ಅಕ್ಯುಮ್ಯುಲೇಷನ್ ರೇಂಜ್ ಇದೆಯೋ ಅದನ್ನ ಬ್ರೇಕ್ ಮಾಡಿ ಮೇಲ್ಗಡೆ ಓಪನ್ ಮಾಡಿದ್ದಾನೆ ವಿತ್ ಅ ಹ್ಯೂಜ್ ಡಿಸ್ಟೆನ್ಸ್ ಜೊತೆಗೆ, ಅಂದರೆ ಹ್ಯೂಜ್ ಗ್ಯಾಪ್ ಜೊತೆಗೆ. ಇದನ್ನ ನಾವು ಬ್ರೇಕ್ ಅವೇ ಗ್ಯಾಪ್ ಅಂತ ಕರಿತೀವಿ. ಸೊ ಬ್ರೇಕ್ ಅವೇ ಗ್ಯಾಪ್ಸ್ ಬಂದಾಗ ನಾವೇನು ಮಾಡ್ತೀವಿ, ಎರಡು ಥರ ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡ್ತೀವಿ. ಒಂದು ಬ್ರೇಕ್ ಅವೇ ಆದ ನಂತರ ಆಲ್ಮೋಸ್ಟ್ ಒಂದು ಸಣ್ಣ ರೀಟ್ರೇಸ್ಮೆಂಟ್ ಬರುತ್ತೆ ಒಂದು ಚೂರು ಬಾಟಮ್ಗೆ. ಸೊ ಅಲ್ಲಿ ನಾವು ಎಂಟ್ರಿ ತಗೊಂತೀವಿ. ಇಲ್ಲ ಆಸ್ ಸೂನ್ ಆಸ್ ನಮ್ಗೆ ಬ್ರೇಕ್ ಅವೇ ಕನ್ ಕನ್ಫರ್ಮ್ ಆಗಿದ ತಕ್ಷಣ ಇಮಿಡಿಯೇಟಾಗಿ ನಾವು ಅಲ್ಲಿ ಬೈ ಆರ್ಡರ್ನ ಪ್ಲೇಸ್ ಮಾಡ್ತೀವಿ. ಸೊ ಬೈ ಆರ್ಡರ್ನ ಪ್ಲೇಸ್ ಮಾಡಿದ್ಮೇಲೆ ನಾವು ಸ್ಟಾಪ್ ಲಾಸ್ ಆಗಿ ಎಲ್ಲಿ ಇಟ್ಕೋಬೋದು ಅಂದರೆ, ಎಲ್ಲಿಂದ ಗ್ಯಾಪ್ ಅಪ್ ಶುರು ಶುರು ಸ್ಟಾರ್ಟ್ ಆಗಿದೆಯೋ ಅಲ್ಲಿಗೆ ಸ್ಟಾಪ್ ಲಾಸ್ ಇಟ್ಕೋಬೋದು, ಅಥವಾ ರೀಸೆಂಟ್ ಸ್ವಿಂಗ್ಲೋನ ಸ್ಟಾಪ್ ಲಾಸ್ ಆಗಿ ಪ್ಲೇಸ್ ಮಾಡ್ಕೋಬೋದು. ಅಲ್ಲಿಂದ ನಮ್ಮ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ಅಂದ್ರೆ ಅಪ್ ಟ್ರೆಂಡ್ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ಮ್ಯಾಜಿಕ್ ಏನಪ್ಪಾ ಅಂದ್ರೆ ಸ್ನೇಹಿತರೆ, ಇಲ್ಲಿ ಅಬ್ಸರ್ವ್ ಮಾಡಿ, ಎಲ್ಲಿ ನಮಗೆ ಬ್ರೇಕ್ ಅವೇ ಗ್ಯಾಪ್ ಅಪ್ ಸಿಕ್ತೋ ಅದೇ ಪಾಯಿಂಟ್ಗೆ ಎಸ್ ಬಿ ಐ ಲೈಫ್ ಏನಾಗಿದೆ, ಒಂದು ಬಿಗ್ ಬೂಮ್ ಹೋಗಿ ಅಕ್ಯುಮುಲೇಷನ್ ಕ್ರಿಯೇಟ್ ಆಗಿ ಎಕ್ಸಾಕ್ಟ್ಲಿ ಅದೇ ಪಾಯಿಂಟಲ್ಲಿ ಸಪೋರ್ಟ್ ತಗೊಂಡು ಮತ್ತೆ ಅಲ್ಲಿಂದನೇ ಅಪ್ ಟ್ರೆಂಡ್ ಅನ್ನೋದು ಹೋಗ್ತಾ ಇದೆ. ಸೊ ಎಲ್ಲಿ ನಮಗೆ ಪ್ರೀವಿಯಸ್ ಅಕ್ಯುಮುಲೇಷನ್ ಅನ್ನೋದು, ಈ ಅಕ್ಯುಮುಲೇಷನ್ ಫೇಸ್ ಏನಿತ್ತು ಅದೇ ಲೆವೆಲ್ಗೆ ನಮಗೆ ಬ್ರೇಕ್ ಅವೇ ಗ್ಯಾಪ್ ಅಪ್ ಕೊಟ್ಟು ಅಲ್ಲಿಂದ ಮತ್ತೆ ನೆಕ್ಸ್ಟು ಅದೇ ಲೆವೆಲ್ಗೆ ಬಂದು ಸಪೋರ್ಟ್ ತಗೊಂಡು ಅಲ್ಲಿಂದ ಅಪ್ ಟ್ರೆಂಡ್ ಹೋಗ್ತಾ ಇದ್ದಾನೆ. If in case ನಾನು ಇಲ್ಲಿ ಎಂಟ್ರಿನ ಮಿಸ್ ಮಾಡಿದೆ, ನೆಕ್ಸ್ಟ್ ನಮಗೆ ಬೆಸ್ಟ್ ಲೊಕೇಶನ್ ಯಾವುದಪ್ಪ ಅಂದರೆ ಅದೇ ಪಾಯಿಂಟ್ ಯಾವಾಗ ಪ್ರೈಸ್ ಅನ್ನೋದು ಬರುತ್ತೋ ಆ ಲೆವೆಲಲ್ಲಿ ನಮಗೆ ಒಂದು ಬೈಯಿಂಗ್ ಕ್ಯಾಂಡಲ್, ಒಂದು ಗ್ರೀನ್ ಕ್ಯಾಂಡಲ್ನ ನಾವು ಐಡೆಂಟಿಫೈ ಮಾಡ್ಕೊಂಡು ಎಂಟ್ರಿ ತೊಗೊಂಡಿದ್ದೀವಿ ಅಂದರೆ ನಿಮಗೆ ಒಳ್ಳೆ ಪ್ರಾಫಿಟ್ ಅನ್ನೋದು ಬುಕ್ ಆಗುತ್ತೆ. ಸೊ ನಮ್ಗೆ ಇನ್ನೂ ಒಂದು ಎಕ್ಸಾಂಪಲ್ ಮುಖಾಂತರ ತೋರಿಸ್ಕೊಡ್ತೀನಿ ಬ್ರೇಕ್ ಅವೇ ಗ್ಯಾಪ್ ಅಪ್ಸ್ ಯಾವ ಥರ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದು ತಿಲಕ್ ನಗರ್ ಇಂಡಸ್ಟ್ರೀಸ್ ಅಂತ. ಈ ಸ್ಟಾಕ್ ನೀವು ಅಬ್ಸರ್ವ್ ಮಾಡಿ ಸ್ನೇಹಿತರೆ, ಇಲ್ಲಿ ನಮಗೊಂದು ಅಕ್ಯುಮುಲೇಷನ್ ಫೇಸ್ ಅನ್ನೋದು ಕ್ರಿಯೇಟ್ ಆಗ್ತದೆ. ಇಲ್ಲಿ ನೋಡಿ, ಪ್ರೈಸ್ ಅನ್ನೋದು ಅಕ್ಯುಮುಲೇಟ್ ಆಗ್ತಾ ಇದೆ, ಒಂದು ರೇಂಜ್ ಬೌಂಡ್ ಅನ್ನೋದು ಕ್ರಿಯೇಟ್ ಆಗ್ತಾ ಇದೆ. ಯಾವಾಗ ರೇಂಜ್ ಬೌಂಡ್ನ ಬ್ರೇಕ್ಔಟ್ ಮಾಡಬೇಕಾಗುತ್ತೋ ಅವಾಗ ಒಂದು big gap gap up open ಆಗಿದೆ. ಇಲ್ಲಿ ನೀವು ಇಲ್ಲಿ ನೀವು ನೋಡಿ, ನೆನ್ನೆ ಕ್ಲೋಸ್ ಆಗಿರೋದು ಇಲ್ಲಿ, ಈ ಪಾಯಿಂಟಲ್ಲಿ ನೆನ್ನೆ ಕ್ಲೋಸ್ ಆಗಿರೋದು, ನೆಕ್ಸ್ಟ್ ಡೇ ಓಪನ್ ಆಗಿರೋದು ಈ ಲೊಕೇಶನಲ್ಲಿ. ಸೊ ಆಲ್ಮೋಸ್ಟ್ ನಿಮಗೆ ಪರ್ಸೆಂಟೇಜ್ ವೈಸ್ ನೋಡಿದಾಗ, ಆ ಗ್ಯಾಪ್ ಅಪ್ ಪರ್ಸೆಂಟೇಜ್ ವೈಸ್ ನೀವು ನೋಡಿದಾಗ ನಿಮಗೆ next day opening nearly nine percent nine point six percent open ಆಗಿದೆ.
ಸೊ ಇದು ಬಂದು ಬ್ರೇಕ್ ಅವೇ ಅಂದರೆ ಇದು ಇದು ಎಕ್ಸೋಷನ್ ಅಲ್ಲ, ಅರ್ಥ ಮಾಡ್ಕೊಳ್ಳಿ. ಸಮ್ಟೈಮ್ಸ್ ಎಕ್ಸೋಷನೇ ಡಿಫ್ರೆಂಟ್ ಆಗಿರುತ್ತೆ. ಸೊ ಇದು ಬ್ರೇಕ್ ಅವೇ ಅಂತ ಕರಿತೀವಿ. ಬ್ರೇಕ್ ಅವೇ ಅಂತಂದರೆ ನಮ್ಗೆ ಇಲ್ಲಿ ಪ್ರೀವಿಯಸ್ ಒಂದು ಅಕ್ಯುಮುಲೇಷನ್ ಇತ್ತು, ಓಕೆನಾ? ಒಂದು ಹಾರಿಜೆಂಟಲ್ ಟ್ರೆಂಡ್ ಇತ್ತು. ಆ ಹಾರಿಜೆಂಟಲ್ ಟ್ರೆಂಡ್ನ ಮಾರ್ನಿಂಗ್ ಏನು ಮಾಡ್ತಿದ್ದಾರೆ, ಬಿಗ್ ಬಯರ್ಸ್ ಬಂದು ಆ ಬ್ರೇಕ್ ಮಾಡ್ತಿದ್ದಾರೆ ಆ ಲೆವೆಲ್ನ. ಸೊ ಬ್ರೇಕ್ ಮಾಡಿದ ತಕ್ಷಣ ನೋಡಿ ಇಮಿಡಿಯೇಟಾಗಿ ಅದೇ ಪಾಯಿಂಟ್ಗೆ ರೀಟ್ರೇಸ್ಮೆಂಟ್ ಆಯಿತು. ಅದು ಬೆಸ್ಟ್ ಲೊಕೇಶನ್ ನಮಗೆ ರೀಟ್ರೇಸ್ಮೆಂಟ್ ಆದಾಗ ಸೇಮ್ ಡೇ ನಮಗೆ ಎಂಟ್ರಿ ತೊಗೊಳಕ್ಕೆ. ಅಲ್ಲಿಂದ ಇಮಿಡಿಯೇಟಾಗಿ ಸ್ಟಾಕ್ ಎಷ್ಟು ಹೋಗಿದೆ, ಒಂದು ಬಿಗ್ ಬೂಮ್ ಕ್ರಿಯೇಟ್ ಆಗಿದೆ. ನೀವು ಪರ್ಸೆಂಟೇಜ್ ವೈಸ್ ನೋಡೋದಾದರೆ ನಮಗೆ ಈ ಲೊಕೇಶನಿಂದ ಹಿಡಿದು ಟೋಟಲ್ ಹೈ ಹೋಗಿರೋದು ನಿಯರ್ಲಿ ಒಂದು thirty percent near by momentum ಅನ್ನೋದು ನಮಗೆ ಅಪ್ ಟ್ರೆಂಡಲ್ಲಿ ಸಿಕ್ಕಿದೆ. ಸೊ ಇದನ್ನ ಏನಂತ ಕರಿತೀವಿ, ರೇಂಜ್ ಬೌಂಡ್ ಒಂದು ಮಾರ್ಕೆಟ್ನ ಬ್ರೇಕ್ಔಟ್ ಆದಾಗ ಬ್ರೇಕ್ ಅವೇ ಗ್ಯಾಪ್ಸ್ ಅಂತ ಕರಿತೀವಿ. ನೆಕ್ಸ್ಟ್ ನಾವು ಇನ್ನೊಂದು ಸ್ಟಾಕ್ನ ನೋಡೋಣ. ಇನ್ನೊಂದು stock Bajaj finance Bajaj finance service. ಇದು ಸೇಮ್ ಲೊಕೇಶನ್ ನಮ್ಗೆ ಏನಾಗ್ತದೆ, ಒಂದು ರೇಂಜ್ ಅಂದರೆ ಇಲ್ಲಿ ಒಂದು ಸ್ಮಾಲ್ ರೇಂಜ್ ಅನ್ನೋದು ಕ್ರಿಯೇಟ್ ಆಗ್ತಾ ಇದೆ. ಯಾವಾಗ ಈ ಸ್ಮಾಲ್ ರೇಂಜ್ ಕ್ರಿಯೇಟ್ ಆಗಿತ್ತು, ನೆಕ್ಸ್ಟ್ ಡೇ ನಮಗೆ ಒಂದು ಬ್ರೇಕ್ ಅವೇ ಅಂದರೆ ಒಂದು ಬ್ರೇಕ್ ಔಟ್ ಆಗಿ ಒಂದು ನಮಗೆ ಒಂದು ಗ್ಯಾಪ್ ಸಿಕ್ತು. ಇದನ್ನ ಬಂದು ನಾವು ಬ್ರೇಕ್ ಅವೇ ಗ್ಯಾಪ್ ಅಪ್ ಅಂತ ಕರಿತೀವಿ. ಅಲ್ಲಿಂದ ನಮಗೆ ಅಪ್ ಟ್ರೆಂಡ್ ಕ್ರಿಯೇಟ್ ಆಗ್ತದೆ. ಆಮೇಲೆ ನೆಕ್ಸ್ಟ್ ಇದೇ ಲೆವೆಲ್ಗೆ ಬಂದಾಗ ಸಪೋರ್ಟ್ ತಗೊಂಡು ಇಲ್ಲೊಂದು ಏನಾದ್ರು ಬೈಯಿಂಗ್ ಕ್ಯಾಂಡಲ್ ಕ್ರಿಯೇಟ್ ಆದರೆ ನಾವಲ್ಲಿ ಎಂಟ್ರಿ ತಗೊಂತೀವಿ. ಸೊ ಅಲ್ಲಿ ನಮಗೆ ಯಾವುದೇ ಥರದ ಬೈಯಿಂಗ್ ಕ್ಯಾಂಡಲ್ ಕ್ರಿಯೇಟ್ ಆಗಿಲ್ಲ. ಸೊ ಈ ಟೈಮಲ್ಲಿ ನಮಗೆ ಈಸಿಯಾಗಿ ಬ್ರೇಕ್ ಡೌನ್ ಮಾಡೋದ್ರಿಂದ ಸೊ ನಾವು ಯಾವುದೇ ಎಂಟ್ರಿ ಸೆಕೆಂಡ್ ಫಾಲೋಯಿಂಗ್ ಎಂಟ್ರಿ ನಾವು ಯಾವುದೇ ಥರದ ಎಂಟ್ರಿನ ತಗೊಳ್ಳಲ್ಲ. ನೀವು ಟಾರ್ಗೆಟ್ ವೈಸ್ ಕೇಳಿದ್ರೆ ಸರ್ ನಾನು ಎಲ್ಲಿ ಎಂಟ್ರಿ ತಗೋಬೇಕಂದ್ರೆ ಈ ಪಾಯಿಂಟಲ್ಲಿ ಎಂಟ್ರಿ ತಗೊಳ್ಳಿ ಓಪನಿಂಗ್ ಪ್ರೈಸಲ್ಲಿ, ಅಥವಾ ರೀಟ್ರೇಸ್ಮೆಂಟ್ ಬಂದಾಗ ಅಲ್ಲಿ ಎಂಟ್ರಿ ತಗೊಳ್ಳಿ. ಟಾರ್ಗೆಟ್ ವೈಸ್ ಬಂದಾಗ ಸ್ನೇಹಿತರೆ ಇಲ್ಲಿಂದ ನಿಮಗೆ ಒಂದು ಮಿನಿಮಮ್ ಒಂದು fifteen days twenty days thirty days ನಮ್ಗೆ ಏನಾಗುತ್ತೆ, ಆ ಬ್ರೇಕ್ಔಟ್ ಆದಾಗ ಒಂದು ಬಿಗ್ ಬೂಮ್ ಹೋಗುತ್ತೆ. ಸೊ ಆ ಬಿಗ್ ಬೂಮಲ್ಲಿ ನಿಮಗೆ one is to three, one is to four, one is to five ಆ ಥರ ಪ್ರಾಫಿಟ್ನ ಬುಕ್ ಮಾಡಿಕೊಂಡು ಮಾರ್ಕೆಟಿಂದ ಹೊರಗಡೆ ಬರ್ಬೋದು. ಸೊ ಗ್ಯಾಪ್ ಅಪ್ಗೆ ಸ್ಪೆಸಿಫೈಡ್ ಟಾರ್ಗೆಟ್ ಅಂತ ಬರಲ್ಲ, ಅದು ನಮ್ಮ ಒಂದು ರಿಸ್ಕ್ ಅಂಡ್ ರಿವಾರ್ಡ್ ಬೇಸ್ ಮೇಲೆ ಡಿಪೆಂಡ್ ಆಗುತ್ತೆ. ನೆಕ್ಸ್ಟ್ ಬಂದು ಸ್ನೇಹಿತರೆ run away gaps. Run away ಅಂತಂದರೆ ಯಾವ್ದಾದ್ರು ಒಂದು ಸ್ಟಾಕ್ ಆಲ್ರೆಡಿ ನಮಗೆ ಮೊಮೆಂಟಮ್ ಅಲ್ಲಿ ಇರುತ್ತೆ ನೋಡಿ, ಥರ ಒಂದು ಅಪ್ ಟ್ರೆಂಡಲ್ಲಿ ಇರುತ್ತೆ. ಅಲ್ಲಿಂದ ಮತ್ತೆ ನಮಗೊಂದು ರಿಟ್ರೇಸ್ಮೆಂಟ್ ಆಗಿರುತ್ತೆ. ಅಲ್ಲಿಂದ ಮತ್ತೆ ನೋಡಿ ಈ ಹೈನ ಬ್ರೇಕ್ಔಟ್ ಮಾಡಿರ್ತಾನೆ, ನೆನ್ನೆನೋ ಅಥವಾ ಮೊನ್ನೆನೋ ಆಲ್ರೆಡಿ ಬ್ರೇಕ್ಔಟ್ ಮಾಡಿರ್ತಾನೆ. ಬ್ರೇಕ್ಔಟ್ ಆದಮೇಲೆ ಮತ್ತೆ ರನ್ ಅವೇ, ಅಲ್ಲಿಂದ ಮತ್ತೆ ಒಂದು ಬಿಗ್ ಗ್ಯಾಪ್ ಅಪ್ ಓಪನ್ ಆಗುತ್ತೆ. ಸೊ ಅದನ್ನ ನಾವೇನಂತ ಕರಿತೀವಿ, ರನ್ ಅವೇ ಗ್ಯಾಪ್ ಅಂದರೆ continuation of the trend gap up ಅಂತ ಕರಿತೀವಿ. ಸೊ ಇದು ತುಂಬಾ ಸ್ಟಾಕ್ಸಲ್ಲಿ ಕ್ರಿಯೇಟ್ ಆಗ್ತಾ ಇರುತ್ತೆ. ಅದು ಹೇಗೆ ಅಂತಂದ್ರೆ ನೀವು ಅಬ್ಸರ್ವ್ ಮಾಡಿ, ಈ ಸಿಪ್ಲಾ ಅನ್ನೋ ಸ್ಟಾಕು ನಿಮಗೆ higher high, higher low, higher high, higher low ಮತ್ತೆ higher high. So continuation continuation ಆಗಿ ನಿಮಗೆ ಕಂಟಿನ್ಯೂಸ್ ಹೈಯರ್ ಹೈಸ್ ಕ್ರಿಯೇಟ್ ಆಗ್ತದೆ. ಏನು ಹೈ ಇತ್ತು ಆ ರೀಸೆಂಟ್ ಹೈ ನೆನ್ನೆನೇ ಬ್ರೇಕ್ಔಟ್ ಕೊಟ್ಬಿಟ್ಟಿದ್ದಾನೆ, ಗ್ರೀನ್ ಕ್ಯಾಂಡಲ್ ನೆನ್ನೆ ಬ್ರೇಕ್ಔಟ್ ಕೊಟ್ಟಿದ್ದಾನೆ. ನೆಕ್ಸ್ಟ್ ನಮಗೆ ಈ ಬ್ರೇಕ್ಔಟಿಂದ ಹಿಡಿದು ಇದು ಆಲ್ರೆಡಿ ಬುಲ್ಲಿಶ್ ಟ್ರೆಂಡು, ಆ ಬುಲ್ ಟ್ರೆಂಡ್ ಕಂಟಿನ್ಯೂ ಆಗ್ತಾ ಇದೆ ವಿತ್ ಗ್ಯಾಪ್ ಅಪ್. ಇದನ್ನ ಬಂದು ರನ್ ಅವೇ ಗ್ಯಾಪ್ ಅಪ್ ಅಥವಾ ಕಂಟಿನ್ಯೂಷನ್ ಗ್ಯಾಪ್ ಅಪ್ ಅಂತ ಕರಿತೀವಿ. ಸೊ ಈ ಕಂಟಿನ್ಯೂಷನ್ ಗ್ಯಾಪ್ ಅಪ್ ಓಪನ್ ಆದಾಗ ಇಮಿಡಿಯೇಟಾಗಿ ನಾವು ಇಲ್ಲಿ ಎಂಟ್ರಿ ತಗೊಳ್ಳಿ, ಇಲ್ಲ ಅಂತಂದ್ರೆ ಆ ರೀಟ್ರೇಸ್ಮೆಂಟ್ ಆ ಪಾಯಿಂಟ್ ಸಿಕ್ಕಿದ್ರೆ ಅಲ್ಲಿ ಎಲ್ಲಿ ಬೇಕಾದ್ರೂ ನೀವು ಈ ಎರಡು ಲೊಕೇಶನ್ ಎಂಟ್ರಿ ತಗೋಬೋದು. ನಿಮ್ಗೆ ಅಲ್ಲಿಂದಾನೇ ಒಂದು ಬಿಗ್ ಬೂಮ್ ಸಿಕ್ಕಿದೆ. ಸೊ ರನ್ ಅವೇ ಗ್ಯಾಪ್ ಅಪ್ಸಲ್ಲಿ ಬೆಸ್ಟ್ ಲೊಕೇಶನ್ ಎಲ್ಲಿ ಅಂತಂದರೆ ಇಮಿಡಿಯೇಟ್ ಗ್ಯಾಪ್ ಅಪ್ ಓಪನ್ ಆಗಿದ ತಕ್ಷಣ ಎಂಟ್ರಿನ ಪ್ಲೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಅಲ್ಲಿಂದ ನಮಗೆ ಒಳ್ಳೆ ಮೊಮೆಂಟಮ್ ಅನ್ನೋದು ಕ್ಯಾಪ್ಚರ್ ಮಾಡಿಕೊಂಡು ಮಾರ್ಕೆಟಿಂದ ಹೊರಗಡೆ ಬರ್ಬೋದು. ಸೊ ಅದೇ ರೀತಿ ನಿಮಗೆ ರನ್ ಅವೇ ಗ್ಯಾಪ್ ಅಪ್ಸ್ ನೋಡಿದಾಗ L T stock L T ಸ್ಟಾಕಲ್ಲಿ ನೀವು ಅಬ್ಸರ್ವ್ ಮಾಡಿ, ಇಲ್ಲೇನಾಗಿದೆ ಅಂದರೆ ಇಲ್ಲಿ ಆಲ್ರೆಡಿ ಹೈಯರ್ ಹೈ ಕ್ರಿಯೇಟ್ ಆಗ್ತಾ ಇದೆ, ಹೈಯರ್ ಲೋ ಮತ್ತು ಈ ಪ್ರೀವಿಯಸ್ ಹೈಸ್ನೆಲ್ಲ ಬ್ರೇಕ್ಔಟ್ ಮಾಡಿದ್ದಾನೆ. ಸೊ ನೆನ್ನೆನೇ ಬ್ರೇಕ್ಔಟ್ ಮಾಡಿದ್ದಾನೆ, ಓಕೆನಾ? Without any for major gap up ಇಲ್ಲದ್ರೆ ಬ್ರೇಕ್ಔಟ್ ಮಾಡಿದ್ದಾನೆ. ಈಗ ಈ ಎಲ್ ಟಿ ಸ್ಟಾಕು ಆಲ್ರೆಡಿ ಬುಲ್ಸ್ ಕಂಟ್ರೋಲಲ್ಲಿದೆ, ಅಂದರೆ ಬೈಯರ್ಸ್ ಕಂಟ್ರೋಲಲ್ಲಿದೆ. ಸೊ ನೆಕ್ಸ್ಟ್ ಡೇ ಏನಾಯಿತು, ಇಲ್ಲಿ ಕ್ಲೋಸ್ ಆದಮೇಲೆ ನೆಕ್ಸ್ಟ್ ಡೇ ಓಪನಿಂಗ್ ನೋಡಿ ಒಂದು ಮೇಜರ್ ಗ್ಯಾಪ್ ಅಪ್ ಓಪನ್ ಆಯಿತು. ಇದನ್ನ ಬಂದು ಟ್ರೆಂಡ್ ಬುಲ್ ಸೈಡ್ ಇದೆ, ಆ ಬೈಯಿಂಗ್ ಟ್ರೆಂಡ್ ಕಂಟಿನ್ಯೂಷನ್ ಆಗ್ತಾ ಇದೆ ವಿತ್ ಮೇಜರ್ ಗ್ಯಾಪ್ ಅಪ್ ಅಂತ ಕರಿತೀವಿ. ಅದಕ್ಕೆ ನಾವು ರನ್ ಅವೇ ಗ್ಯಾಪ್ ಅಪ್ ಅಂತ ಕರಿತೀವಿ ಅಥವಾ continuation of the trend gap up ಅಂತ ಕರಿತೀವಿ. ಸೊ ಇದು ಇಲ್ಲಿಂದ ನಮ್ಗೆ ಏನು ಎಕ್ಸ್ಪೆಕ್ಟ್ ಮಾಡ್ತೀವಿ, ಈ ಲೊಕೇಶನ್ ನಮ್ಮ ಎಂಟ್ರಿ ಇರುತ್ತೆ, ಆ ಗ್ಯಾಪ್ ಅಪ್ ಕ್ಯಾಂಡಲ್ ಹೈ ಅಥವಾ ಗ್ಯಾಪ್ ಅಪ್ ಕ್ಯಾಂಡಲ್ ಲೋ, ಆ ರೀಸೆಂಟ್ ಲೋ ಸೆಲ್ ಸ್ವಿಂಗ್ ಲೋ ಅಥವಾ ಗ್ಯಾಪ್ ಅಪ್ ಕ್ಯಾಂಡಲ್ ಲೋ ನಾವು before gap up candle low ನಾವು ಸ್ಟಾಪ್ ಲಾಸ್ ಆಗಿ ಪ್ಲೇಸ್ ಮಾಡ್ಕೊಂತೀವಿ. ಅಂಡ್ ಅಲ್ಲಿಂದ ನಮಗೆ ಒಳ್ಳೆ ಮೊಮೆಂಟಮ್ ಅನ್ನೋದು ಸಿಗ್ತಾ ಇದೆ ಮಾರ್ಕೆಟಲ್ಲಿ. ನಿಮಗೆ ಇನ್ನೂ ಒಂದು ಎಕ್ಸಾಂಪಲ್ ಮುಖಾಂತರ ನೋಡೋದಾದ್ರೆ ನೋಡಿ ಸ್ನೇಹಿತರೆ, I T I ಅನ್ನೋ ಸ್ಟಾಕು I T I ಅನ್ನೋ ಸ್ಟಾಕ್ ಏನ ಏನಾಗ್ತಿದೆ ಅಂತಂದ್ರೆ ಈ ಒಂದು ರೇಂಜ್ನ ನೆನ್ನೆನೇ ಬ್ರೇಕ್ಔಟ್ ಕೊಟ್ಟಿದ್ದಾನೆ, ಯಾವುದೇ ಥರದ ಗ್ಯಾಪ್ ಅಪ್ ಇಲ್ಲ ಇಲ್ಲಿ ನಿಮಗೆ. ಸೊ ಗ್ಯಾಪ್ ಅಪ್ ಇಲ್ಲ, ವಿತ್ ಬಿಗ್ ಬೈಯಿಂಗ್ ಕ್ಯಾಂಡಲ್ ಬರ್ತಾ ಇದೆ, ವಿತ್ ಬಿಗ್ ವಾಲ್ಯೂಮ್ ಬರ್ತಾ ಇದೆ. ಸೊ ಬೇಸಿಕಲಿ ಇದೇನಾಗ್ತದೆ, ಒಂದು ಟ್ರೂ ಬ್ರೇಕ್ಔಟ್ ಆಗಿರುತ್ತೆ. ಸೊ ಟ್ರೂ ಬ್ರೇಕ್ಔಟ್ ಆದ್ಮೇಲೆ ನೆಕ್ಸ್ಟ್ ಡೇ ನಮ್ಗೆ ಏನಾಯಿತು, ಒಂದು ex continuation of the trend gap up ಆಯಿತು. So continuation of the trend gap up ಆಗಿದ ತಕ್ಷಣ ನೀವು ಇಲ್ಲಿ ಎಂಟ್ರಿ ತಗೊಳ್ಳಿ, ಅಲ್ಲಿಂದ ನೀವು ಅಬ್ಸರ್ವ್ ಮಾಡಿ ಯಾವ ಥರ ಪ್ರೈಸ್ ಅನ್ನೋದು ಅಪ್ರಿಸಿಯೇಟ್ ಆಗಿದೆ ಅಂತ ಹೇಳ್ಬಿಟ್ಟು I T I ಸ್ಟಾಕಲ್ಲಿ. ಇದನ್ನ ನಾವೇನಂತ ಕರಿತೀವಿ, ಕಂಟಿನ್ಯೂಷನ್ ಗ್ಯಾಪ್ ಅಥವಾ ರನ್ ಅವೇ ಗ್ಯಾಪ್ಸ್ ಅಂತ ಕರಿತೀವಿ, ಓಕೆನಾ? ಸೊ ಇದು ಪರ್ಸೆಂಟೇಜ್ ನೋಡಿ, ಒಳ್ಳೆ ಮೊಮೆಂಟಮ್ ಸಿಕ್ಕಿದೆ. ಈ ಪಾಯಿಂಟಿಂದ ಹಿಡಿದು ಈ ಪಾಯಿಂಟ್ ಕಂಪೇರ್ ಮಾಡಿದ್ರು ನೂರ ಹದಿನೈದು ಪರ್ಸೆಂಟು ಹಾರ್ಡ್ಲಿ ಒಂದು ತಿಂಗಳು ಅಥವಾ ಒನ್ ಆ್ಯಂಡ್ ಹಾಫ್ ಮಂತ್ ಡ್ಯೂರೇಷನಲ್ಲಿ ನಮಗೆ ಪ್ರಾಫಿಟ್ ಅನ್ನೋದು ಕೊಟ್ಟಿದೆ I T I stock. So next ಬಂದಾಗ ಲಾಸ್ಟ್ ಒಂದು ಗ್ಯಾಪ್ ಅಪ್, ನಾಲ್ಕನೇ ತರಹದ ಗ್ಯಾಪ್ ಅಪ್ಪು. ಫಸ್ಟ್ ಬಂದು ಕಾಮನ್ ಗ್ಯಾಪ್ ಅಪ್ಸ್ ಬಗ್ಗೆ ತಿಳ್ಕೊಂಡ್ವಿ, next break breakout gap ups ಬಗ್ಗೆ ತಿಳ್ಕೊಂಡ್ವಿ, ಆ್ಯಂಡ್ ಥರ್ಡ್ ಬಂದು ರನ್ ಅವೇ ಗ್ಯಾಪ್ ಅಪ್ಸ್ ಅಥವಾ ಕಂಟಿನ್ಯೂಷನ್ ಗ್ಯಾಪ್ ಅಪ್ಸ್ ಬಗ್ಗೆ ತಿಳ್ಕೊಂಡ್ವಿ, ಆ್ಯಂಡ್ ಫೋರ್ತ್ ಒಂದು ಎಕ್ಸೋಷನ್ ಗ್ಯಾಪ್ ಅಪ್ಸ್ ಅಂತ. ಎಕ್ಸೋಷನ್ ಅಂತಂದರೆ ಈಗ ಒಂದು ಪಾಯಿಂಟಲ್ಲಿ ಮಾರ್ಕೆಟ್ ಕ್ಲೋಸ್ ಆಗುತ್ತೆ. Let's say ಈಗ ಒಂದು ಟೂ ಫಿಫ್ ಟೂ ಹಂಡ್ರೆಡ್ ಅಥವಾ ತ್ರೀ ಹಂಡ್ರೆಡ್ ರುಪೀಸಲ್ಲಿ ಈಗ ಇವತ್ತು ಮಾರ್ಕೆಟ್ ಕ್ಲೋಸ್ ಆಗ್ತಾ ಇದೆ. ಕ್ಲೋಸಿಂಗ್ ಪ್ರೈಸ್ ಬಂದು ಟೂ ಹಂಡ್ರೆಡ್, ಇವತ್ತು ಆಫ್ಟರ್ನೂನ್ ಮೂರು ಮೂವತ್ತರಲ್ಲಿ ಮಾರ್ಕೆಟ್ ಕ್ಲೋಸ್ ಆಗಿದೆ. ನೆಕ್ಸ್ಟ್ ಏನಾಗುತ್ತೆ, ಸಡನ್ನಾಗಿ ಒಂದು ಹತ್ತು ಪರ್ಸೆಂಟ್ ಗ್ಯಾಪ್ ಅಪ್ ಆಗಿ ಇಲ್ಲೆಲ್ಲೋ ಟೂ ಟ್ವೆಂಟಿನಲ್ಲಿ ಓಪನ್ ಆಗುತ್ತೆ, ಟೂ ಟ್ವೆಂಟಿನಲ್ಲಿ ಓಪನ್ ಆಗುತ್ತೆ. ಸೊ ಆಲ್ರೆಡಿ ಹತ್ತು ಪರ್ಸೆಂಟ್ ನಮಗೆ ಎಕ್ಸೋಷನ್ ಆಗಿಬಿಟ್ಟಿದೆ. ಹತ್ತು ಪರ್ಸೆಂಟ್ ಓಪನಿಂಗ್ ಪ್ರೈಸ್ ಅಂದರೆ ಗ್ಯಾಪ್ ಅಪ್ ಅಲ್ಲಿ ನಮಗೆ ಟೆನ್ ಪರ್ಸೆಂಟ್ ಸ್ಟಾಕ್ ಅನ್ನೋದು ಮೂವ್ ಆಗಿಬಿಟ್ಟಿದೆ. ಇದನ್ನ ಬಂದು ಎಕ್ಸೋಷನ್ ಗ್ಯಾಪ್ ಅಪ್ ಅಂತ ಕರೀತೀವಿ. ಅಂದರೆ ಬಿಗ್ ಗ್ಯಾಪ್ ಅಪ್ ಜೊತೆಗೆ ಓಪನ್ ಆಗುತ್ತೆ.
ಅವಾಗ ಎಕ್ಸೋಷನ್ ಆದಾಗ ಏನಾಗುತ್ತೆ, ನಮಗೆ ಕಾಮನ್ ಗ್ಯಾಪ್ ಅಪ್ಸು ಏನು ವ್ಯಾಲ್ಯೂ ಇರಲ್ಲ. Break away gap ups or continuation gap ups ಅಲ್ಲಿ ನಾವೇನು ಮಾಡ್ತೀವಿ, ಫರ್ದರ್ ಕಂಟಿನ್ಯೂಷನ್ ಆಫ್ the ಟ್ರೆಂಡ್ನ up ಟ್ರೆಂಡ್ನ ನೋಡ್ತೀವಿ. ಆದರೆ ಎಕ್ಸೋಷನ್ ಗ್ಯಾಪ್ ಅಪ್ ಬಂದಾಗ ಮಾತ್ರ ನಮಗೆ ರಿವರ್ಸ್ ಆಗಿ ಪ್ರೈಸ್ ಡೌನ್ ಹೋಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ಕನ್ ಎಕ್ಸೋಷನ್ ಗ್ಯಾಪ್ ಅಪ್ಸ್ ಆದಾಗ ನಾವು ಯಾವುದೇ ಥರದ ಲಾಂಗ್ ಸೈಡ್ ಹೋಗಲ್ಲ, ಅಂದರೆ ಬೈಯಿಂಗ್ ಸೈಡ್ ಹೋಗಲ್ಲ, ನಾವು ಕೇರ್ಫುಲ್ ಆಗಿರ್ತೀವಿ. ಆ ಥರ if in case ನಾನೊಬ್ಬ ಟ್ರೇಡರು, ನಾನು ಟೂ ಹಂಡ್ರೆಡ್ ರುಪೀಸಲ್ಲಿ ನೆನ್ನೆ ಎಂಟ್ರಿ ಆಗಿದ್ದೀನಿ, next day exhaustion gap up ಆಯಿತು, ಇಮಿಡಿಯೇಟಾಗಿ ನಾವೇನು ಮಾಡಬೇಕು, ಎಷ್ಟು ಗ್ಯಾಪ್ ಅಪ್ ಆಗಿದೆಯೋ ಆ ಪ್ರಾಫಿಟ್ನ ಬುಕ್ ಮಾಡ್ಕೊಂಡು ಮಾರ್ಕೆಟಿಂದ ಹೊರಗಡೆ ಬರಬೇಕು, ಜಾಸ್ತಿ ಹೋಲ್ಡ್ ಮಾಡೋಂಗಿಲ್ಲ, ಓಕೆನಾ? ಸೊ ನಿಮ್ಗೆ ಹೋಲ್ಡ್ ಮಾಡಿದ್ರೆ ಏನಾಗುತ್ತೆ, ಅಲ್ಲಿಂದ ಫಾಲ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಎಕ್ಸೋಷನ್ ಗ್ಯಾಪ್ ಅಪ್ಸ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದಂದ್ರೆ ಸ್ನೇಹಿತರೆ, ಇಲ್ಲಿ ಅಬ್ಸರ್ವ್ ಮಾಡಿ, ಇನ್ಫೋಸಿಸ್ ಸ್ಟಾಕು ಈ ಪಾಯಿಂಟಲ್ಲಿ ನಿನ್ನೆ ಟ್ರೇಡ್ ಆಗಿದೆ, ಅಂದರೆ ನಿನ್ನೆ ಕ್ಲೋಸ್ ಆಗಿದೆ. ನೆಕ್ಸ್ಟ್ ಡೇ ಇಲ್ಲಿ ನೋಡಿ, ಒಂದು major gap up, just observe ಮಾಡಿ ಎಷ್ಟು ದೊಡ್ಡ ಗ್ಯಾಪ್ ಅಪ್ ಇದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಕ್ಲೋಸ್ ಆಗಿ ಬಿಗ್ ಗ್ಯಾಪ್ ಅಪ್ ಜೊತೆಗೆ ಓಪನ್ ಆಗಿದೆ. ಇದನ್ನ ನಾವು ಎಕ್ಸೋಷನ್ ಗ್ಯಾಪ್ ಅಪ್ ಅಂತ ಕರಿತೀವಿ, ಓಕೆನಾ? ಬೇಸಿಕಲಿ ಡೆರಿವೇಟಿವ್ ಸ್ಟಾಕ್ಸ್ ಅಲ್ಲಿ ನಮಗೆ ಮಿನಿಮಮ್ ಟೆನ್ ಪರ್ಸೆಂಟ್ಗೆಲ್ಲ ನಮ್ಗೆ ಇದಿರುತ್ತೆ, ಸರ್ಕ್ಯೂಟ್ ಲೆವೆಲ್ಸ್ ಇರುತ್ತೆ ಟೆನ್ ಫಿಫ್ಟೀನ್ ಪರ್ಸೆಂಟ್ಗೆಲ್ಲ. ನೋಡಿ ಸ್ನೇಹಿತರೆ, ಇಲ್ಲಿ ಓಪನ್ ಆಗಿರೋದು ten percent gap up derivative stock. Wipro ಅನ್ನೋ ಒಂದು ಲಾರ್ಜ್ ಕ್ಯಾಪ್ ಸ್ಟಾಕು ಹತ್ತು ಪರ್ಸೆಂಟ್ ಗ್ಯಾಪ್ ಅಪ್ ಅಂತಂದರೆ ಇದು ಒಂದು ಎಕ್ಸೋಷನ್ನ ಸೂಚನೆ ಮಾಡುತ್ತೆ. If in case ನಾವಿಲ್ಲಿ ಬೈ ಮಾಡಿದ್ರೆ ನಾವೇನು ಮಾಡ್ತೀವಿ, ಓಪನ್ ಆಗಿದ ತಕ್ಷಣ ಪ್ರಾಫಿಟ್ ಬುಕ್ಕಿಂಗ್ ಮಾಡ್ಕೋಬೇಕಾಗತ್ತೆ, ಓಕೆನಾ? ಯಾಕಂದ್ರೆ ಅದು ಎಕ್ಸೋಷನ್ ಆಗಿರೋದ್ರಿಂದ. ಸೊ ಅದನ್ನ ಎಕ್ಸೋಷನ್ ಅಂದರೆ ಅಲ್ಲಿಂದ ಪ್ರೈಸ್ ಫಾಲ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. If in case ಏನಾಗುತ್ತೆ, if in ನಾನು ಕ್ವಿಕ್ ಆ್ಯಕ್ಷನ್ ತಗೊಂಡಿಲ್ಲ ಅಂದರೆ ಏನಾಗುತ್ತೆ ಮಾರ್ಕೆಟಲ್ಲಿ, ಇಲ್ಲಿ ಎಂಟ್ರಿ ಆಗಿರೋ ಪ್ರೈಸ್ಗೆ ಅಲ್ಲೇ ಬಂದು ಮಾರ್ಕೆಟು ಒಂದಷ್ಟು ದಿನ ಟ್ರೇಡ್ ಆಗೋಕ್ಕೆ ಶುರುವಾಯಿತು. ಸೊ ಇದು ಪೇನ್ ಪಾಯಿಂಟ್ ಅಲ್ವಾ, ಬಂದಿರೋ ಹತ್ತು ಪರ್ಸೆಂಟ್ ಹತ್ತು ಹನ್ನೆರಡು ಪರ್ಸೆಂಟ್ ಪ್ರಾಫಿಟ್ನ ನೋಡಿಬಿಟ್ಟು ಈಗ ಝೀರೋ ಪ್ರಾಫಿಟ್ನ ನೋಡ್ಬೇಕಂದ್ರೆ ಯಾರಿಗಾದ್ರೆ ಇಷ್ಟ ಆಗುತ್ತೆ ಸ್ನೇಹಿತರೆ? ಪೇಯ್ನ್ ಅಲ್ವಾ ಅದು, ಪೇನ್ ಪಾಯಿಂಟ್ ಅಲ್ವಾ ಈ ಲೊಕೇಶನ್. ಸೊ ಅದಕ್ಕೆ ಎಕ್ಸೋಷನ್ ಆದಾಗ ನೀವು ಕೇರ್ಫುಲ್ ಆಗಿ ಬಂದಿರೋ ಪ್ರಾಫಿಟ್ನ ಬುಕ್ ಮಾಡ್ಕೊಂಬಿಡಿ. ಮತ್ತೆ ಇನ್ನೂ ಎಕ್ಸ್ಟ್ರಾ ಹೋಗುತ್ತೆ ಬಿಡುತ್ತೆ ಸೆಕೆಂಡ್ರಿ, ಅದು ನಮ್ಗೇನು ಪ್ರಾಫಿಟ್ ಸಿಗ್ತಾ ಇದೆ ಎಕ್ಸೋಷನ್ ಜೊತೆಗೆ ಹತ್ತು ಪರ್ಸೆಂಟ್ ಹನ್ನೆರಡು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಗ್ಯಾಪ್ ಅಪ್ಪು, ಆ ಪ್ರಾಫಿಟ್ನ ಬುಕ್ ಮಾಡ್ಕೊಳ್ಳಿ, ಅದು ಬೆಸ್ಟ್ ಥಿಂಗ್ ಮಾರ್ಕೆಟಲ್ಲಿ, ಓಕೆನಾ? ಸೊ ನೆಕ್ಸ್ಟ್ ಬಂದು ನಿನ್ನೆ ಒಂದು ಸ್ಟಾಕ್ನ ತಗೊಂಡಿದ್ದೆ, ಆ ಸ್ಟಾಕ್ ಯಾವ ಥರ ಪರ್ಫಾರ್ಮೆನ್ಸ್ ಮಾಡಿದೆ ಅಂತ ತೋರಿಸ್ತೀನಿ ನೋಡಿ. ಸೊ ನಿನ್ನೆ ನಾನೇನು ಮಾಡಿದೆ ಅಂದರೆ ಟೇಸ್ಟಿ ಬೈಟನ್ನು ಯಾ ಟೇಸ್ಟಿ ಬೈಟನ್ನು ಈ ಸ್ಟಾಕಲ್ಲಿ ನಾನೇನು ಮಾಡಿದೆ, ನನಗೆ ಗೊತ್ತು ಇದು ನೆನ್ನೆ ಬಾಟಮ್ ಎಕ್ಸೋಷನ್ ಆಗಿತ್ತಂತ. ಅಂದರೆ ನಾನು ನಮ್ಮ ಒಂದು ಸ್ಟ್ರಾಟಜಿನಲ್ಲಿ ಲೆವೆಲ್ ಟು ಬಾಟಮ್ ಔಟ್ ಸ್ಟ್ರಾಟಜಿನಲ್ಲಿ ನಾವು ನಮ್ಮ ಅನಾಲಿಸಿಸ್ ಹೇಳ್ತಾ ಇತ್ತು ಇದು ಬಾಟಮಲ್ಲಿ ಎಕ್ಸೋಷನ್ ಆಗಿದೆ, ನಾಳೆ ಅಪ್ ನಾಳೆಯಿಂದ ಅಪ್ ಟ್ರೆಂಡ್ ಶುರುವಾಗುತ್ತೆ ಅಂತ ನಾವು ಬೈ ಮಾಡಿದ್ವಿ ಸ್ಟಾಕ್ನ. ಎಕ್ಸೋಷನ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ ನಮಗೆ. ಸೊ ಇವತ್ತು ಮಾರ್ನಿಂಗ್ ಮಾರ್ನಿಂಗ್ ಏನಾಯ್ತು ಸ್ಟಾಕು, ನಿನ್ನೆ ನಾವು ಇಲ್ಲಿ ಇಲ್ಲಿ ಈ ಲೆವೆಲಲ್ಲಿ ನಾನು ಬೈ ಮಾಡಿದೆ ನಿನ್ನೆ ಬಿಫೋರ್ ಮಾರ್ಕೆಟ್ ಕ್ಲೋಸಿಂಗು. ಇವತ್ತು ನೀವು ಅಬ್ಸರ್ವ್ ಮಾಡಿ ಇಲ್ಲಿ ಓಪನ್ ಆಯಿತು. ಪರ್ಸೆಂಟೇಜ್ ವೈಸ್ ನೀವು ನೋಡೋದಾದರೆ ನೋಡಿ, ಇಲ್ಲಿಂದ ಹಿಡಿದು ಈ ಓಪನಿಂಗ್ ಪ್ರೈಸ್ ಕಂಪೇರ್ ಮಾಡಿದ್ರೆ ನಿಯರ್ಲಿ ಹದಿನಾಲ್ಕು ಪರ್ಸೆಂಟ್ ಗ್ಯಾಪ್ ಅಪ್ಪು.
ಸೊ ಇಪ್ಪತ್ತು ಪರ್ಸೆಂಟ್ಗೆ ನಮ್ಗೆ ಅಪ್ಪರ್ ಸರ್ಕ್ಯೂಟ್ ಇರುತ್ತೆ, ಓಕೆನಾ? ಸರ್ಕ್ಯೂಟ್ ಲೆವೆಲ್ಸ್ ಅಂದ್ರೆ ಏನು ಅಂತ ನಾನು ನಿಮ್ಗೆ ಸಪ್ರೇಟ್ ವಿಡಿಯೋನಲ್ಲಿ ಹೇಳ್ಕೊಡ್ತೀನಿ. ಸೊ ಇಪ್ಪತ್ತು ಪರ್ಸೆಂಟ್ಗಿಂತ ಮೇಲೆ ಹೋಗಲ್ಲ ಇವತ್ತು ಆ ಸ್ಟಾಕ್ ಅದು. ಹದಿನಾಲ್ಕು ಪರ್ಸೆಂಟ್ ನಿಯರ್ ಬೈ ಗ್ಯಾಪ್ ಅಪ್ಪೇ ಓಪನ್ ಆಗಿದೆ ಅಂದರೆ ಜಸ್ಟ್ ಇನ್ನು ಆರು ಪರ್ಸೆಂಟ್ ಇದೆ ಅಷ್ಟೇ ಅಪ್ಪರ್ ಸರ್ಕ್ಯೂಟ್ಗೆ. ಸೊ ಅದು ಟಚ್ ಆಗೋ ಚಾನ್ಸಸ್ ತುಂಬ ತುಂಬ ಕಡಿಮೆ ಇರುತ್ತೆ, ಯಾಕಂದರೆ ಇದು ಎಕ್ಸೋಷನ್ ಆಗಿರೋದ್ರಿಂದ ಅಲ್ಲಿಂದ ಫಾಲ್ ಆಗಲೇಬೇಕು. ಸೊ ಇವತ್ತು ಅದು ಫಾಲ್ ಆಯಿತು, ನಮಗೆ around eleven eleven percent profit ಅನ್ನೋದು ಬುಕ್ ಆಯ್ತು ಈ ಸ್ಟಾಕಲ್ಲಿ. ಸೊ ಈ ಥರ ನಮಗೆ ಯಾವಾಗ ಎಕ್ಸೋಷನ್ ಗ್ಯಾಪ್ ಅಪ್ ಆಗುತ್ತೋ ಅವಾಗ ನೀವು ಫಸ್ಟ್ ಕೆಲಸ ಏನು ಮಾಡಬೇಕು ಅಂತಂದರೆ more than ten percent gap ಅಪ್ಪೇ ಸಿಗ್ತಾ ಇದೆ ಅಂತಂದರೆ ಇಮ್ಮಿಡಿಯೇಟ್ ನೀವು ಮಾಡಬೇಕಾಗಿರೋ ಕೆಲಸ ಬಂದಿರೋ ಪ್ರಾಫಿಟ್ನ ಬುಕ್ ಮಾಡ್ಕೊಂಬಿಡಿ, ಓಕೆನಾ? ಸೊ ಹೋಲ್ಡ್ ಮಾಡೋಕ್ಕೆ ಹೋಗ್ಬಿಡಿ, ಯಾಕಂದರೆ ಅದು ಎಕ್ಸೋಷನ್ ಆಗಿರೋದ್ರಿಂದ ನಿಮ್ಗೆ ಫಾಲ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಈ ಎಕ್ಸೋಷನಲ್ಲಿ ನೀವು ಅಬ್ಸರ್ವ್ ಮಾಡಿ ವಾಲ್ಯೂಮು ಜಾಸ್ತಿ ಬಂದಿದೆ. ಸೊ ಅದಕ್ಕೆ ನಾವು ಈ ಸ್ಟಾಕ್ಸ್ನ ಎಕ್ಸೋಷನ್ ಆದಾಗ ಮಾರ್ಕೆಟಿಂದ ಹೊರಗಡೆ ಬಂದ್ಬಿಡ್ತೀವಿ. ಸೊ ನಾವು ಕ್ವಿಕ್ಕಾಗಿ ಒಂದು ರೀಕ್ಯಾಪ್ ಮಾಡ್ಕೊಳ್ಳೋಣ, ನಾವು ಯಾವ ಎಷ್ಟು ಟೈಪ್ಸ್ ಆಫ್ ಗ್ಯಾಪ್ ಅಪ್ಸ್ ಬಗ್ಗೆ ತಿಳ್ಕೊಂಡ್ವಿ ಅಂತ ಹೇಳ್ಬಿಟ್ಟು. ಫಸ್ಟ್ ಗ್ಯಾಪ್ ಅಪ್ ಬಂದು ಕಾಮನ್ ಗ್ಯಾಪ್ ಅಪ್ಸು, ಅಂದರೆ ಈಗ ಕಾಮನ್ ಗ್ಯಾಪ್ ಅಪ್ಸ್ ಬಂದು ನಾವು ಜಾಸ್ತಿ ಅಬ್ಸರ್ವ್ ಮಾಡೋಕೆ ಹೋಗಲ್ಲ. ಇಲ್ಲಿ ಕ್ಲೋಸ್ ಆಗಿದೆ, ನೆಕ್ಸ್ಟ್ ಒಂದು ಸ್ಮಾಲ್ ಗ್ಯಾಪ್ ಅಪ್ ಓಪನ್ ಆಗಿದೆ ನೋಡಿ, ಇಲ್ಲಿ ಕ್ಲೋಸ್ ಆಗಿದೆ, ನೆಕ್ಸ್ಟ್ ಒಂದು ಸ್ಮಾಲ್ ಗ್ಯಾಪ್ ಅಪ್ ಓಪನ್ ಆಗಿದೆ, ಅದನ್ನ ಕಾಮನ್ ಗ್ಯಾಪ್ ಅಪ್ಸ್ ಅಂತ ಕರಿತೀವಿ. ಸೆಕೆಂಡ್ ಒನ್ ಬಂದು ಬ್ರೇಕ್ ಅವೇ ಗ್ಯಾಪ್ ಅಪ್ಸ್ ಅಂತ ನೋಡೋಣ. ಬ್ರೇಕ್ ಅವೇ ಗ್ಯಾಪ್ ಅಪ್ಸ್ ಅಂದರೆ ಒಂದು ರೇಂಜ್ ಬೌಂಡ್ ಇರುತ್ತೆ ಮಾರ್ಕೆಟಲ್ಲಿ. ಸೊ ರೇಂಜ್ ಬೌಂಡ್ನ ಬ್ರೇಕ್ಔಟ್ ಮಾಡಿ ಮಾರ್ಕೆಟ್ ಮೇಲೆ ಬಂದಾಗ ನಾವೇನಂತ ಕರಿತೀವಿ ಅಂದರೆ ಅಲ್ಲಿಂದ ಬ್ರೇಕ್ಔಟ್ ಗ್ಯಾಪ್ ಅಪ್ ಆಗಿ ಮೇಲೆ ಹೋಗುತ್ತೆ. ಆ ರೇಂಜ್ ಬೌಂಡ್ನ ಬ್ರೇಕ್ ಮಾಡಿ ಅದು ಬ್ರೇಕ್ ಅವೇ ಗ್ಯಾಪ್ ಅಪ್ ಅಂತ ಕರಿತೀವಿ. ನೆಕ್ಸ್ಟ್ ಬಂದು ಕಂಟಿನ್ಯೂಷನ್ ಗ್ಯಾಪ್ ಅಪ್ ಅಂತ. ಆಲ್ರೆಡಿ ಟ್ರೆಂಡು ಬುಲ್ ಸೈಡ್ ಕಂಟಿನ್ಯೂವಲ್ ಇರುತ್ತೆ, ಆ ಟ್ರೆಂಡ್ ಫರ್ದರ್ ಕಂಟಿನ್ಯೂ ಆಗೋಕ್ಕೆ ನಿಮಗೆ ಗ್ಯಾಪ್ ಅಪ್ ಮಾಡ್ತಾನೆ, ಗ್ಯಾಪ್ ಅಪ್ ಕೊಡುತ್ತೆ. ಸೊ ಅದನ್ನ ಟ್ರೆಂಡ್ ಕಂಟಿನ್ಯೂಷನ್ ಗ್ಯಾಪ್ ಅಪ್ ಅಂತ ಕರಿತೀವಿ. Then third one ಬಂದು ನಿಮಗೆ ಎಕ್ಸೋಷನ್ ಗ್ಯಾಪ್ ಅಪ್ ಅಂತ, ಸಾರಿ ಫೋರ್ತ್ ಒನ್ ಬಂದು ನಿಮಗೆ ಎಕ್ಸೋಷನ್ ಗ್ಯಾಪ್ ಅಪ್ ಅಂತ ಕರಿತೀವಿ. ಎಕ್ಸೋಷನ್ ಅಂದರೆ ಈ ಲೆವೆಲಲ್ಲಿ ಟ್ರೇಡ್ ಆಗ್ತಾ ಇದೆ, ಅಲ್ಲಿಂದ ಒಂದು ಮೇಜರ್ ಗ್ಯಾಪ್ ಅಪ್ ಜೊತೆ ಓಪನ್ ಆಗುತ್ತೆ, ಅದನ್ನ ಬಂದು ಎಕ್ಸೋಷನ್ ಆಗಿದೆ ಸ್ಟಾಕಲ್ಲಿ ಅಂತ ಕರಿತೀವಿ. ಸೊ ಎಕ್ಸೋಷನ್ ಆದಾಗ ನಾವೇನು ಮಾಡ್ತೀವಿ, ಏನು ಆ ಪ್ರಾಫಿಟ್ ಕೊಟ್ಟಿದ್ದಾನೋ ಅದನ್ನ ಬುಕ್ ಮಾಡ್ಕೊಂಡು ಮಾರ್ಕೆಟಿಂದ ಹೊರಗಡೆ ಬರ್ತೀವಿ. ಸೊ ಕಾಮನ್ ಅವಾಯ್ಡ್ ಮಾಡಿ, ಬ್ರೇಕ್ ಅವೇ, ಕಂಟಿನ್ಯೂಷನ್, ಎಕ್ಸೋಷನ್ ಈ ಮೂರನ್ನ ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಅದ್ರ ಬೇಸ್ ಮೇಲೆ ನೀವು ಟ್ರೇಡ್ಸ್ನ ಅಬ್ಸರ್ವ್ ಮಾಡ್ತಾ ಹೋಗಿ. ಸ್ನೇಹಿತರೆ, ಈಗ ಫಾರ್ ಎಕ್ಸಾಂಪಲ್ಲು ಸ್ಟಾಕ್ಸ್ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಗ್ಯಾಪ್ ಅಪ್ಸಲ್ಲಿ ಓಪನ್ ಆಗುತ್ತೆ ಅಂತ ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ನಮ್ಮ ಇಂಡಿಯನ್ ಮಾರ್ಕೆಟಲ್ಲಿ ಒಂಬತ್ತು ಒಂಬತ್ತು ಗಂಟೆಗೆ ನಮ್ಮ ಮಾರ್ಕೆಟ್ ಶುರುವಾಗುತ್ತೆ. ಒಂಬತ್ತು ಗಂಟೆಯಿಂದ ಹಿಡಿದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹಿಡಿದು ಒಂಬತ್ತು ಏಳು ತನಕ ನಾವು ಪ್ರೀ ಮಾರ್ಕೆಟ್ ಆರ್ಡರ್ಸ್ನ ಎಕ್ಸಿಕ್ಯೂಟ್ ಮಾಡ್ಬೋದು. ನಿಮಗೆ ಒಂಬತ್ತು ಎಂಟಿಗೆ ನಿಮಗೆ ಗೊತ್ತಾಗ್ಬಿಡುತ್ತೆ gap up, gap up down, gap up ಆಗಿದೆ, ಗ್ಯಾಪ್ ಡೌನ್ ಆಗಿದೆ ಸ್ಟಾಕಲ್ಲಿ ಅಂತ ಹೇಳ್ಬಿಟ್ಟು. ಯಾವಾಗ ನಿಮಗೆ ನೈನ್ ಏಯ್ಟ್ಗೆ ನೈನ್ ಜೀರೋ ಏಯ್ಟ್ಗೆ ನಿಮ್ಗೆ ಯಾವಾಗ ಗೊತ್ತಾಗುತ್ತೆ ಗ್ಯಾಪ್ ಅಪ್ ಆಗಿದೆಯಾ ಗ್ಯಾಪ್ ಡೌನ್ ಆಗಿದೆಯಾ ಅಂತ. ಇನ್ ಕೇಸ್ ಎಕ್ಸೋಷನ್ ಆದರೆ ನಿಮಗೆ more than ten percent, seven eleven thirteen percent ಎಲ್ಲ ತೋರಿಸುತ್ತೆ. ಕಂಟಿನ್ಯೂಷನ್ ಗ್ಯಾಪ್ ಅಪ್ ಆದರೆ ಅದು ನೀವು ಬೇ ಪ್ರೀವಿಯಸ್ ಟ್ರೆಂಡ್ನ ವೆರಿಫಿಕೇಶನ್ ಮಾಡಿ ನೋಡಬೇಕಾಗಿರುತ್ತೆ. ಬ್ರೇಕ್ ಅವೇನೂ ಅಷ್ಟೇ ಪ್ರೀವಿಯಸ್ ಟ್ರೆಂಡ್ನ ವೆರಿಫೈ ಮಾಡಿಬಿಟ್ಟು ನೋಡಬೇಕಾಗುತ್ತೆ ಅದು ಯಾವ ಥರ ಟ್ರೆಂಡ್ ಅಂದರೆ ಗ್ಯಾಪ್ ಅಪ್ ಆಗಿದೆ ಅಂತ ಹೇಳ್ಬಿಟ್ಟು. ಈಗ ಈ ಗ್ಯಾಪ್ ಅಪ್ನ ಐಡೆಂಟಿಫೈ ಮಾಡೋದು ಹೇಗೆ? ಈಗ ಫಾರ್ ಎಕ್ಸಾಂಪಲ್ಲು ನಾನು ಮಾರ್ನಿಂಗ್ ನಾನು ಮಾರ್ನಿಂಗ್ ಮಾರ್ನಿಂಗ್ಗೆ ಕಂಟಿನ್ಯೂಷನ್ ಗ್ಯಾಪ್ ಅಪ್ ಬೇಸ್ ಮೇಲೆ, ಈಗ ಕಂಟಿನ್ಯೂಷನ್ ಅಂದರೆ ಏನು, ಆಲ್ರೆಡಿ ಟ್ರೆಂಡ್ ಈ ಥರ ಅಪ್ ಟ್ರೆಂಡ್ ಹೋಗ್ತಾ ಇರುತ್ತೆ. ಈ ಅಪ್ ಟ್ರೆಂಡಲ್ಲೇ ನಮಗೆ ಒಂದು ಬ್ರೇಕ್ಔಟ್ ಈ ಬಿಗ್ ಬೂಮಲ್ಲೇ ನಮ್ಗೆ ಇಲ್ಲೆಲ್ಲ ಒಂದು ಗ್ಯಾಪ್ ಅಪ್ ಓಪನ್ ಆಗಿ further continuation of the trend ಹೋಗುತ್ತೆ. ಬಟ್ ನನ್ನ ರಿಕ್ವೈರ್ಮೆಂಟ್ ಏನಂದರೆ ಇದ್ರ ಗ್ಯಾಪ್ ಅಪ್ ಸ್ಟಾಕ್ಸ್ನ ನಾನು ಇಲ್ಲಿ ಎಂಟ್ರಿ ತಗೋಬೇಕು, ನಾನು ಹೇಗೆ ಎಂಟ್ರಿ ತಗೊಳ್ಳೋದು ಅಂತ ಹೇಳ್ಬಿಟ್ಟು ಆ ಗ್ಯಾಪ್ ಅಪ್ ಸ್ಕ್ರೀನರ್ನ ಹೇಗೆ ನಾನು ಐಡೆಂಟಿಫೈ ಮಾಡೋದಂದ್ರೆ, ಸದ್ಯ ನೀವು ಜಸ್ಟು ಗೂಗಲ್ಗೆ ಹೋಗ್ಬಿಟ್ಟು ಒಂದು ಲಾಜಿಕ್ನ ಟೈಪ್ ಮಾಡಿ gap up stocks more than five percent ಅಂತ ಟೈಪ್ ಮಾಡಿ. Gap up stocks above five percent above five percent ಓಕೆನಾ? ಸೊ ಇದನ್ನ ಟೈಪ್ ಮಾಡಿ. ಟೈಪ್ ಮಾಡಿದಾದ್ಮೇಲೆ ಗೂಗಲ್ಗೆ ಒಂದು ಸರ್ಚ್ನ ಕೊಡಿ, ನಿಮಗೆ ಚಾರ್ಟಿಂಗ್ ಸ್ಕ್ಯಾನರ್ ಓಪನ್ ಆಗ್ತದೆ. ನೋಡಿ, gap up stocks five percent technical analysis scanner ಅಂತ ಹೇಳ್ಬಿಟ್ಟು ಇಲ್ಲಿ ನಿಮಗೆ ನೋಡಿ daily open greater than one day ago close into number into one point zero five. ಅಂದರೆ ಇದೇನು ಹೇಳ್ತಾ ಇದೆ ಅಂದರೆ ನಿಮಗೆ ಮೋರ್ ದೆನ್ ಫೈವ್ ಪರ್ಸೆಂಟು ನಿಮಗೆ ಗ್ಯಾಪ್ ಅಪ್ ಸ್ಟಾಕ್ಸ್ನ ಅದು ಐಡೆಂಟಿಫೈ ಮಾಡಿ ಕೊಟ್ಟಿರತ್ತೆ. ಬಾಟಮಲ್ಲಿ ನಿಮ್ಗೆ ಆ ಸ್ಟಾಕ್ಸ್ ರಿಸಲ್ಟ್ಸ್ ಇರುತ್ತೆ. ಇಲ್ಲಿ ನೋಡಿ, Bharat Rasayan limited and Atum investment infrastructure limited, J J G C J G chemical. So ಈ ಥರ ಎಲ್ಲ ಸ್ಟಾಕ್ಸ್ ನಿಮ್ಗೆ ಎಷ್ಟು ಸ್ಟಾಕ್ಸ್ ಇದೆ ಅಂತ ನಿಮ್ಗೆ ನಂಬರ್ ಸಿಕ್ಕಿರುತ್ತೆ. ಇಲ್ಲಿ ನೋಡಿ, ಟ್ವೆಂಟಿ ಫೈವ್ ಸ್ಟಾಕ್ಸು ನಿಮಗೆ, ಸಾರಿ ತರ್ಟಿ ಫೈವ್ ಸ್ಟಾಕ್ಸ್ ನಿಮಗೆ ಟೋಟಲ್ ಇವತ್ತು more than five percent gap up stocks ಸಿಕ್ಕಿದೆ. ಈ ತರ್ಟಿ ಫೈವ್ ಸ್ಟಾಕ್ಸಲ್ಲಿ ಸಮ್ಟೈಮ್ಸ್ ಏನಾಗುತ್ತೆ ಅಂತಂದರೆ ಕೆಲವು ಸ್ಟಾಕ್ಸ್ let's ಹದಿನೈದು ರೂಪಾಯಿ ಸ್ಟಾಕ್ ಇದೆ, ನಲ್ವತ್ಮೂರು ರೂಪಾಯಿ ಸ್ಟಾಕ್ ಇದೆ. ಈ ಸ್ಟಾಕ್ಸಲ್ಲಿ ನಾವು ಯಾವುದೇ ಥರ ನೋಡಿ ನಾಲ್ಕು ರೂಪಾಯಿ ಸ್ಟಾಕ್ ಇದೆ, ಐವತ್ತೊಂದು ರೂಪಾಯಿ ಸ್ಟಾಕ್ ಇದೆ. ಸೊ ಈ ಸ್ಟಾಕ್ಸ್ ನಂಗೆ ಬೇಡ ಅಂತಂದರೆ ಮತ್ತೆ ನೀವು ಇಲ್ಲಿ ಇಲ್ಲಿ ನೀವು ಬನ್ನಿ, ಅಂದರೆ ಈ ಕೋಡ್ನ ನೀವು ಮೋಡಿಫೈ ಮಾಡ್ಕೊಳ್ಳಿ according to requirement. Let's daily close ನನಗೆ ಬೇಕಾಗಿರೋದು. ಡೈಲಿ ಕ್ಲೋಸ್ ಬಂದು ನನಗೆ ಡೈಲಿ ಕ್ಲೋಸು ಗ್ರೇಟರ್ ದೆನ್ ಅಂದರೆ ನನಗೆ ಗ್ರೇಟರ್ ದೆನ್ ನಂಬರ್ ಬಂದು ಸೆವೆಂಟಿ ಬೇಕು. ಸೊ ನಂಬರ್ ಅಂದರೆ ಎಪ್ಪತ್ತು ರೂಪಾಯಿಗಿಂತ ಜಾಸ್ತಿ ಇರಬೇಕು ನನಗೆ ಸವಿ stock. So daily close greater than seventy ಅಂತ ಕೊಟ್ಟಾಗ, ರನ್ ಸ್ಕ್ಯಾನ್ ಕೊಟ್ಟಾಗ ನಮಗೆ ಏನು ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಏನು ಸ್ಟಾಕ್ಸ್ ಇತ್ತು ಅವೆಲ್ಲ ಎಲಿಮಿನೇಟ್ ಆಗಿಬಿಡುತ್ತೆ. ಅಂದರೆ ಎಪ್ಪತ್ತು ರೂಪಾಯಿಗಿಂತ ಕೆಳಗಡೆ ಯಾವ್ಯಾವ ಸ್ಟಾಕ್ ಇರುತ್ತೋ ಆ ಎಲ್ಲ ಸ್ಟಾಕ್ಸ್ ನಮಗೆ ಎಲಿಮಿನೇಟ್ ಆಗುತ್ತೆ. ಮೂವತ್ತೈದು ಸ್ಟಾಕ್ಸ್ ನಮಗೆ ಎಷ್ಟು ಬಂತು? ಇಪ್ಪತ್ತ್ಮೂರು ಸ್ಟಾಕ್ ಬಂತು. ಸೊ ಟೋಟಲ್ ನಮಗೆ ಆಲ್ಮೋಸ್ಟ್ ಟ್ವೆಲ್ ಸ್ಟಾಕ್ಸ್ ಅನ್ನೋದು ರೆಡ್ಯೂಸ್ ಆಯಿತು, ಕರೆಕ್ಟ್ ಅಲ್ವಾ? ಸೊ ಈಗ ಈ ಇಪ್ಪತ್ತ್ಮೂರು ಸ್ಟಾಕಲ್ಲಿ ನಾವು ಮ್ಯಾನ್ಯುಯಲ್ ಆಗಿ ವೆರಿಫೈ ಮಾಡ್ಕೋಬೇಕಾಗಿರುತ್ತೆ ಯಾವುದು ರನ್ ಅವೇ ಸ್ಟಾಕು, ಯಾವುದು ಎಕ್ಸೋಷನ್ ಗ್ಯಾಪ್ ಅಪ್ಪು, ಮತ್ತು ಯಾವ ಸ್ಟಾಕ್ ಬಂತು ನಮಗೆ ಕಂಟಿನ್ಯೂ ಅಂದರೆ ಇದು ಬ್ರೇಕ್ ಅವೇ ಗ್ಯಾಪ್ ಅಪ್ ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ನಾವು ಫಸ್ಟ್ ಈಗ ಭಾರತ್ ರಸಾಯನ್ ಲಿಮಿಟೆಡ್ನ ಚೆಕ್ ಮಾಡೋಣ. ನೀವು ಜಸ್ಟ್ ಆ ಚಾರ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲೇ ಚಾರ್ಟ್ ಓಪನ್ ಆಗಿಬಿಡುತ್ತೆ. ನೋಡಿ ಸ್ನೇಹಿತರೆ, ಈ ಸ್ಟಾಕಲ್ಲಿ ಏನಾಗ್ತಾ ಇದೆ ಅಂತಂದರೆ ಈ ಥರ ಒಂದು ಒಳ್ಳೆ ಡೌನ್ ಟ್ರೆಂಡ್ ಕ್ರಿಯೇಟ್ ಅಂದರೆ ಕರೆಕ್ಷನ್ ಕ್ರಿಯೇಟ್ ಆಗಿತ್ತು. ನಿನ್ನೆ ರೀಸೆಂಟಾಗಿ ಏನಾಗಿದೆ, ಈ ಅಂದ್ರೆ ಒಂದು ಬಾಟಮಲ್ಲಿತ್ತು ಆ ಸ್ಟಾಕ್ ಅನ್ನೋದು. ಈ ರೇಂಜಲ್ಲಿ ನಮಗೊಂದು ರೇಂಜ್ ಬೌಂಡ್ ಕ್ರಿಯೇಟ್ ಆಗ್ತಾ ಇತ್ತು ವಿತ್ ಅ ಒಳ್ ಗುಡ್ ಕರೆಕ್ಷನ್ನು. ಇವತ್ತು ಒಂದು ಮೇಜರ್ ಗ್ಯಾಪ್ ಅಪ್ ಓಪನ್ ಆಗಿದೆ. ಸೊ ಇದೇನಂತ ಕರಿತೀವಿ ಅಂದರೆ ನಾವು ಈ ರೇಂಜ್ ಬೌಂಡ್ನ ಬ್ರೇಕ್ ಮಾಡಿರೋದ್ರಿಂದ ಇದು ನಮಗೆ ಬ್ರೇಕ್ ಅವೇ ಗ್ಯಾಪ್ ಅಪ್ ಆಗಿರುತ್ತೆ, ಓಕೆನಾ? ಸೊ ಫಸ್ಟ್ ಟ್ರೇಡ್ ಬಂದು break away gap up. So next trade check ಮಾಡೋಣ. ಅದೇ ರೀತಿ ಕಂಟಿನ್ಯೂಷನ್ ಗ್ಯಾಪ್ ಅಪ್ಸ್ ಯಾವ್ದು ಇದೆ ಅಂತ ಒಂದ್ಸರಿ ಚೆಕ್ ಮಾಡ್ಕೊಂಬೇಡ. ಸೊ ಎ ಐ ಎಲ್ ಅಂತ ಈ ಸ್ಟಾಕು, ಯಾ ಇದು ಕಂಟಿನ್ಯೂಷನ್ ಗ್ಯಾಪ್ ಅಪ್ಪು.
ಇಲ್ಲಿ ಅಬ್ಸರ್ವ್ ಮಾಡಿ ಸ್ನೇಹಿತರೆ, ಆಲ್ರೆಡಿ ಇದು ನೆನ್ನೆನೇ ಏನು ಮಾಡೈತಿ ಸ್ಟಾಕು ನಿಮಗೆ ಈ ಒಂದು ಹೈ ಏನಿತ್ತು, ಒಂದು previous levels high high point ಏನಿತ್ತು, ಈ ಹೈನ ನೆನ್ನೆನೇ ಬ್ರೇಕ್ಔಟ್ ಮಾಡಿಬಿಟ್ಟಿದ್ದಾನೆ ವಿತ್ ಗ್ಯಾಪ್ ಅಪ್ಪು. ಸೊ ನೆನ್ನೆನೇ ನಮ್ಗೆ ಏನಾಗಿದೆ, ಒಂದು ಬ್ರೇಕ್ ಅವೇ ಗ್ಯಾಪ್ ಅಪ್ ಸಿಕ್ಬಿಟ್ಟಿದೆ. ಇವತ್ತು ಆ ಟ್ರೆಂಡ್ ಕಂಟಿನ್ಯೂ ಆಗ್ತಾ ಇದೆ. ಇದು ಬಂದು ಕಂಟಿನ್ಯೂಷನ್, ನೆನ್ನೆನೂ ಅಪ್ ಟ್ರೆಂಡ್ ಇದೆ, ಇವತ್ತು ಗ್ಯಾಪ್ ಅಪ್ ಜೊತೆಗೆ ಟ್ರೆಂಡ್ ಕಂಟಿನ್ಯೂ ಆಗ್ತಾ ಇದೆ. ಸೊ ಇದು ಕಂಟಿನ್ಯೂಷನ್ ಗ್ಯಾಪ್ ಅಪ್ ಅಂತ ಕರಿತೀವಿ. ನಾವೇನು ಮಾಡ್ತೀವಿ, ಕಂಟಿನ್ಯೂಷನ್ ಗ್ಯಾಪ್ ಅಪ್ ಅಲ್ಲಿ ಇಲ್ಲಿ ಬೈ ಮಾಡ್ತೀವಿ, ಅಲ್ಲಿಂದ ನಾವು ಒಂದು ಬುಲ್ ರನ್ ಎಕ್ಸ್ಪೆಕ್ಟ್ ಮಾಡ್ತೀವಿ. ಎಕ್ಸಾಕ್ಟ್ಲಿ ಅದೇ ರೀತಿ ನಮಗೆ ಸ್ಟಾಕ್ ಅನ್ನೋದು ಸಪೋರ್ಟ್ ಮಾಡ್ತಾ ಇದೆ. ಸೊ ಈ ಥರ ನೀವು ಚಾರ್ಟಿಂಗಲ್ಲಿ ಹೋಗ್ಬಿಟ್ಟು ನಿಮ್ಮ ಒಂದು ಫ್ರೀ ಸ್ಕಿನ್ನರ್ನ ನೀವು ಕ್ರಿಯೇಟ್ ಮಾಡ್ಕೋಬೋದು. ಆ ಸ್ಕಿನ್ನರ್ ಕಂಡೀಷನ್ ಇಲ್ಲಿದೆ ನೋಡಿ, one day open greater than one day go close into number into one point zero five ಮಾಡಿದ್ರೆ ನಿಮಗೆ ಗ್ಯಾಪ್ ಅಪ್ ಸ್ಟಾಕ್ಸ್ ಅನ್ನು ಸಿಕ್ಬಿಡುತ್ತೆ. ಆ್ಯಂಡ್ ಇದು ಅದ್ರದ್ದು ಮೊಮೆಂಟಮು. If in case ನಿಮಗೆ ಈ ಸ್ಕ್ಯಾನರ್ ಇಷ್ಟ ಆಯಿತು ಅಂತಂದರೆ ನೀವು ಇಲ್ಲಿ ಸೇವ್ ಸ್ಕ್ಯಾನ್ ಅಂತ ಇರುತ್ತೆ, ಕಾಪಿ ಸ್ಕ್ಯಾನ್ಸ್, ಇಲ್ಲಿ ಕಾಪಿ ಸ್ಕ್ಯಾನ್ ಅಂತ ಕೊಡ್ತಿದ್ದಾನೆ because ನಾನು ಲಾಗಿನ್ ಆಗಿಲ್ಲ. ಒನ್ಸ್ ನಾನು ಲಾಗಿನ್ ಆದರೆ ಇಲ್ಲಿ ಏನು ತೋರಿಸುತ್ತೆ ಅಂದರೆ ಸೇವ್ ಸ್ಕ್ಯಾನ್ ಅಂತ ತೋರಿಸುತ್ತೆ. ಆ ಸ್ಕ್ಯಾನರ್ನ ನೀವು ಸೇವ್ ಮಾಡ್ಕೋಬೋದು ನಿಮ್ಮ ಅಕೌಂಟಲ್ಲಿ. ಸೇವ್ ಮಾಡಿದಾಗ ನಿಮಗೆ ಇಲ್ಲಿ ಸ್ಕ್ಯಾನ್ಸ್ ಅಂತ ಇದೆ ನೋಡಿ ಸ್ನೇಹಿತರೆ. ಈ ಸ್ಕ್ಯಾನ್ಸ್ ಅನ್ನೋ ಡ್ಯಾಶ್ಬೋರ್ಡಲ್ಲಿ ಬಂದು ಆ ಸ್ಕ್ಯಾನರ್ ಸೇವ್ ಆಗಿರುತ್ತೆ. ನೀವು ನೆಕ್ಸ್ಟ್ ಟೈಮ್ ಬಂದಾಗ ಆ ಸ್ಕ್ಯಾನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಆ ಸ್ಕ್ಯಾನರ್ ಅನ್ನೋದು ಆಟೋಮೆಟಿಕ್ಕಾಗಿ ಎಕ್ಸಿಕ್ಯೂಟ್ ಆಗುತ್ತೆ. ಇದೊಂದು ಫ್ರೀ ಪ್ಲ್ಯಾಟ್ಫಾರ್ಮು. ನೀವು ಯಾವಾಗ ಬೇಕಾದರೂ ಈ ಸ್ಕ್ಯಾನರ್ನ ನಿಮ್ಮದೇ ಅಂತ ಓನ್ ವೇನಲ್ಲಿ ನೀವು ಕ್ರಿಯೇಟ್ ಮಾಡ್ಕೋಬೋದು, ಮಾಡಿಫೈ ಮಾಡ್ಕೋಬೋದು. ಇನ್ನು new new conditions, volume conditions, ಇನ್ನು ಎಕ್ಸ್ಟ್ರಾ ಏನಾದರೂ ಮೋಡಿಫಿಕೇಷನ್ ಇದ್ದರೆ according to price filter, volume filter ನೀವು ಆ ಸ್ಕಿನ್ನರ್ಸ್ನ ಆ್ಯಡ್ ಮಾಡ್ಕೋಬೋದು. ಓಕೆನಾ? ಸೊ ಇದಿಷ್ಟು ಕಂಪ್ಲೀಟ್ ಗ್ಯಾಪ್ ಅಪ್ ಅನಾಲಿಸಿಸ್, ಅಂದರೆ ಗ್ಯಾಪ್ ಅಪ್ಸ್ ನಾವು ಹೇಗೆ ಅರ್ಥ ಮಾಡ್ಕೊಳ್ಳೋದಂತ ಡಿಟೇಲ್ಡ್ ಆಗಿ ಈ ವಿಡಿಯೋನಲ್ಲಿ ನಾವು ತಿಳ್ಕೊಂಡ್ವಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನೇ ಕ್ವರೀಸ್ ಇದ್ರೂ ಕಮೆಂಟ್ ಸೆಕ್ಷನ್ ಮುಖಾಂತರ ತಿಳಿಸಿ, ನಿಮ್ಮೆಲ್ಲ ಕ್ವರೀಸ್ಗೆ ನಾವು ಆನ್ಸರ್ ಮಾಡ್ತೀವಿ. ಇದೇ ರೀತಿ ನಿಮ್ಗೆ ಯಾವುದೇ ರೀತಿ ಟ್ರೇಡಿಂಗ್ ರಿಲೇಟೆಡ್ ಕ್ವರೀಸ್ ಇದ್ರೂ ನೀವು ಕಮೆಂಟ್ ಸೆಕ್ಷನ್ ಮುಖಾಂತರ ಕೇಳ್ಬೋದು, ನಿಮ್ಮೆಲ್ಲ ಕ್ವರೀಸ್ಗೆ ನಾವು ಆನ್ಸರ್ ಮಾಡ್ತೀವಿ. ಸೊ ಹ್ಯಾಪಿ ಟ್ರೇಡಿಂಗ್, ಒಳ್ಳೆಯದಾಗಲಿ.